ಹಾಯ್ ಎಲ್ರಿಗೂ ನಮಸ್ಕಾರ ರೀ, welcome back to my channel friends. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಆರಾಮದೀವಿ ನೋಡ್ರಿ. ಯಜಮಾನ್ರಿಗೆ ನಾಷ್ಟ ಮಾಡಿಕೊಟ್ಟೆ ಗಡಿ ಬಿಡಿ ಒಳಗೆ, ಅವ್ರು ಅರ್ಜೆಂಟಾಗಿ ನಾಷ್ಟ ಮಾಡಿ ಹೋದರು. ಹಂಗೆ ಚಹಾ ಮಾಡಿಕೊಟ್ಟು ನಾನು ಚಹಾ ಸೋಸ್ಕೊಂಡು ಹೊರಗೆ ಬಂದು ನೋಡ್ರಿ. ಸ್ವಲ್ಪ ಅವಲಕ್ಕಿ ಎಲ್ಲರೂ ಊಟ ಮಾಡಿದ್ರೆ ಆಯ್ತು ಅಂತೇಳಿ, ಹಂಗೆ ಅದ್ರ ಜೊತೆಗೆ ಸಾಂಬಾರು ಇತ್ತು ರೀ ರಾತ್ರಿದು, ಜೊತೆಗೆ ಅನ್ನನೂ ಕೂಡ ಒಂಚೂರು ಉಳ್ದಿತ್ತು ನೋಡ್ರಿ. ಒಂದು ಸ್ವಲ್ಪ ಅನ್ನ ಸಾರು, ಒಂದು ಸ್ವಲ್ಪ ಸ್ವಲ್ಪ ಅವಲಕ್ಕಿ ಹಾಕೊಂಡು ಊಟ ಮಾಡಿದ್ರೆ ಆಯಿತು ಅಂತೇಳಿ. ಒಳಗಡೆ ಏನು ಬ್ಯಾಸ್ರದಂಗೆ ಐತ್ರಿ, ಅದಕ್ಕೆ ಹೊರಗೆ ಹಗಲು ಮಾಡಿತ್ತು, ಬಿಸಿಲಿದ್ದಿಲ್ಲ ಅಂತ ಹೊರಗೆ ಬಂದ್ವಿ. ಇವಾಗ ಒಂದು ಸ್ವಲ್ಪ ಚುರುಕು ಮುಟ್ಟಂಗೆ ಮತ್ತೆ ಬಿಸಿಲು ಮಾಡ ಅಂತ ಅನ್ಸಕತ್ತೈತ್ರಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣ, ನಾಷ್ಟ ಮಾಡ್ತೀವಿ. ನಿಮ್ಮ ಮನೆಗೆ ನಾಷ್ಟ ಮಾಡಿದೆ ಕಮೆಂಟ್ ಮಾಡಿ ಹೇಳ್ರಿ. ನಾಷ್ಟಾಗ ಇಷ್ಟ ಎಲ್ಲನೂ ಆಯ್ತು ರೀ ಫ್ರೆಂಡ್ಸ. ನಿನ್ನೆ ಸಂಜೆ ಮಾಡಿಂದು ಬಾಂಡೆಗಳು ತಿಕ್ಕಿದ್ದಿಲ್ಲ ನೋಡ್ರಿ. ಮನೆ ಕಡೆ ಅದೆಲ್ಲ ಹೋಗಿ ಬಂದ್ವಿ, ಒತ್ತಾಗ್ಬಿಡ್ತು, ಬ್ಯಾಸರ ಆಗ್ಬಿಡ್ತು, ಅದಕ್ಕಂತೇಳಿ ಹಂಗೆ ಬಿಟ್ಟಿದ್ದೆ. ನಿನ್ನೆ ಒಗ್ಯಾಣು ಅದಾವೆ ನೋಡ್ರಿ ಫ್ರೆಂಡ್ಸ. ನಿನ್ನೆಲ್ಲ ಗಡಿಬಿಡಿ ಆಯಿತು, ನೀವು ಕೂಡ ನೋಡಿರ್ತೀರಿ. ಮಕ್ಕಳನ್ನ ಕರ್ಕೊಂಬಂದ್ಬಿಟ್ಟು ನಾವು ಅವ್ರಿಗೆ ಇಷ್ಟು ಉಣಿಸಿ ಆ ಕಡೆ ಮನೆ ಕಡೆ ಹೋದ್ವಿ, ಮತ್ತೆ ಬಂದು ಊಟ ಮಾಡಿ ಮತ್ತೆ ಹೋದ್ವಿ. ರಾತ್ರಿನೇ ಆಗ್ಬಿಡ್ತು. ಇಷ್ಟು ಅಡ್ಗೆ ಮಾಡಿ ಉಂಡು ಮುಕ್ಕೊಳಷ್ಟೊತ್ತಿನಿಗೆ ಸಾಕು ಸಾಕಾಗಿ ಹೋಗ್ಬಿಡ್ತು. ಹಂಗಾಗಿ ನಿನ್ನೆ ಒಗ್ಯಾಣ ಅದಾವ್ರಿ, ಪಟ ಪಟ ಮುಂಜಾನೆ ಒಗದ್ನಿ ಅಂದ್ರೆ ಒಣಗ್ತಾವೆ ಅಂತೇಳಿ ಕಿಸಿ. ಇವಾಗ ನೋಡ್ರಿ ಈಗ ಬಾಂಡೆಗಳು ಇನ್ನೊಂದು ಎರಡು ಉಳ್ದಾವು. ಉಳಿದು ಮತ್ತು ಇಷ್ಟು ತಿಕ್ಕಿದ ಮ್ಯಾಗ ಇಲ್ಲಿ ಸ್ವಲ್ಪ ನೀರು ನಿಂತಾವೆ ನೋಡ್ರಿ. ಇವತ್ತು ಆ ಕಡೆಲ್ಲ ಹೋಗ್ಯಾವ ನೀರು. ಈ ಕಡೆ ಕೆಲಸ ಮಾಡೋದು ಆರಾಮ ಅಂತ ಅನಿಸ್ತೈತಿ, ಇದೊಂದು ಕೆಲಸ ವಜ್ಜಾಗುತ್ತೆ ನೋಡ್ರಿ ಸದ್ಯಕ್ಕೆ. ಮತ್ತು ಅವನ್ನ ಅಲ್ಲಿ ತಳಗ ಪಾರ್ಕಿಂಗ್ದಾಗ ಹೋತಾವ ಅಂಟಿ ಬೈತಾರಂದು ಮತ್ತು ಅಲ್ಲೊಂದು ಅರ್ಬಿ ತುರ್ಕೀನಿ ರೀ ಅಲ್ಲಿ ಇದಕ್ಕೆ. ಇಲ್ಲಿ ಮುಸ್ರಿ ಗಿಸ್ರಿದೆಲ್ಲ ಇರುತ್ತಲ್ಲ, ಮತ್ತು ಇದು ಒಳ ದಬ್ಬಿ ಮತ್ತು ಒಗ್ಯಾಣ ಒಗಿಬೇಕು ನೋಡ್ರಿ. ಇನ್ನೊಂದು ನಾಲ್ಕು ಬಾಂಡೆಗಳು ಉಳ್ದ್ಬಿಟ್ಟವ. ನಮ್ಮ ಸಬ್ಸ್ಕ್ರೈಬರ್ ಸಿಸ್ಟರ್ ಒಬ್ರು ಫೋನ್ ಮಾಡಿದ್ರು, ಅವ್ರ ಜೊತೆ ಮಾತಾಡ್ಕೊತ ಇಷ್ಟೆಲ್ಲ ಬಾಂಡೆಗಳು ತಿಕ್ಕೊಂಡೀನಿ. ಮತ್ತು ಈಗ ಇಷ್ಟು ನಾಲ್ಕು ತಗೊಳ್ ತೊಳೆದು ಬಿಟ್ನಂದ್ರೆ ಕಸ ಹೊಡ್ದು ಒಗ್ಯಾಣ ಹೋಗಿದ್ನಂದ್ರೆ ಮತ್ತು ನಿಶ್ಚಿಂತ ಆಗುತ್ತೆ ನೋಡ್ರಿ ಅದಕ್ಕಂತೇಳಿ. ಸೊ ಫ್ರೆಂಡ್ಸ ಈಗ ಏನೇ ಹೇಳಕ್ಕೆ ಹೊಂಟಿದ್ ನೋಡ್ರಿ, ಒಗ್ಯಾಣದೆಲ್ಲ ಅದು ನೋಡ್ರಿ, ಬಾಂಡೆನೂ ಕೂಡ ತಿಕ್ಕಿದೆ, ಅಲ್ಲೆಲ್ಲ ಕಸ ಹುಡ್ಗಿನ್ರಿ. ಸುಸ್ತದಂಗೆ ಆಗ್ಬಿಡ್ತು ನನಗಂತೂ. ರಾಡ್ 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 ಭಾಳ ಪಾಚಿಟ್ಟಂಗೆ ಆಗಿತ್ತದು, ಅದಕ್ಕಂತೇಳಿ ಮತ್ತು ಅಲ್ಲಿ ಕಸ ಹುಡ್ಗಿನಿ. ಈಗ ಅರ್ಧ ಒಗ್ಯಾಣನ ಒಣಾಕಿದೆ ನೋಡ್ರಿ. ಇನ್ನೂ ಎಷ್ಟಕ್ಕೊಂದು ಒಗ್ಯಾಣ ಅದಾವು ಹಾಕ್ಬೇಕಾ. ಈ ಬಾಂಬು ಮ್ಯಾಗ ಇಷ್ಟು ಹಾಕೀನಿ, ಮತ್ತು ಆ ಕಡೆ ದಾರದ ಮ್ಯಾಗ ಹಾಕತ್ತೀನಿ. ಬಿಸಿಲು ಚುರ್ರು ಅನ್ನಂಗೆ ಐತ್ರಿ ಫ್ರೆಂಡ್ಸ, ಮಸ್ತ್ ಬಿಸಿಲೈತಿ. ಈ ಕಡೆ ನೀರು ಹಂಗೆ ಬಿಟ್ಟಿನಿ ರೀ. ಅಲ್ಲೆಲ್ಲ ನೋಡ್ರಿ ಆ ಕಡೆ ಎಲ್ಲ ಭಾಳ ರಾಡ್ ರಾಡ್ರಿ, ಪಾಚಿ ಭಾಳ ಆಗೈತ್ರಿ. ಅದಕ್ಕಂತೇಳಿ ಆ ಕಡೆ ಎಲ್ಲನೂ ಈಗ ಹುಡ್ಗಿನಿ ನೀರು ನೋಡ್ರಿ. ಆ ಕಡೆ ಇಷ್ಟು ಕಸ ಆ ಕಡೆ ಗುಂಪಿ ಮಾಡೀನಿ, ತುಂಬೇಕ್ರಿ ಅದನ್ನು. ಸೊ ಇವಾಗ ಏನೈತೆ ನೋಡ್ರಿ, ಇಲ್ಲೆಲ್ಲ ಭಾಳ ಹೊಲಸಂದ್ರೆ ಹೊಲಸು ರೀ. ನಾಲ್ಕೈದು ಸರಿ ನೀರು ಬಿಟ್ಟು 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 ಎಲ್ಲ ಹುಡ್ಗಿನಿ. ಇಲ್ಲಿನೆಲ್ಲ ಸ್ವಚ್ಛ ಆಗೈತೆ ನೋಡ್ರಿ, ಕ್ಲೀನಾಗಿ ಆಗೈತಿ ಇಲ್ಲೆಲ್ಲ ಒಟ್ಟು ಜಾಗ. ಅಲ್ಲಿ ಪರ್ಶಿ ಒರ್ಸವು ಅಲ್ಲಿ ಸೈಡಿಗೆ ಇಟ್ಟೀನಿ ರೀ. ಸ್ನೇಹಂದು ಒಂದು ಲಾಸ್ಟಿಗೆ ಅದು ಬಣ್ಣದ ಆಟ ಆಡತ್ನಾಗ ಅದನ್ನ ಹಾಕೊಂಡಿದ್ಲಲ್ಲ, ಕಲರ್ ಬಿಡುತ್ತಂತೇಳಿ ಅದಕ್ಕೆ ಸೈಡಿಗೆ ಇಟ್ಕೊಂಡೀನಿ. ಅಲ್ಲಿದೆಲ್ಲ ಅಷ್ಟು ಮೂಲ್ಯಾಗ ಆ ಕಡೆ ದಬ್ಬಿ ನೋಡ್ರಿ ಸೈಡಿಗೆ. ಇಲ್ಲಿ ಅದು ಮೋರ್ಯಾಗ ಹೋತಂದ್ರೆ ಮತ್ತು ಇದು ಮೋರಿ ಕಟ್ಕೊಳೋ ಚಾನ್ಸ್ ಭಾಳ ಇರ್ತದಂತೇಳಿ. ಹಾಗೇನೆ ಮತ್ತು ಈ ಕಡೆಗೆ ನೋಡ್ರಿ, ಇಲ್ಲಿನೂ ಎಲ್ಲ ಅಷ್ಟು ಸ್ವಚ್ಛಗ ಕಸ ಹೊಡ್ದೀನಿ. ಮತ್ತು ಅದು ಲಾಸ್ಟಿಗೆ ಆ ಕಡೆ ಬೆಳತ್ನೆ ಈ ಕಡೆ ಬಂದವ್ರಿ. ಹಾಂ, ಮತ್ತು ಹೋಲ್ ಬಿಡು, ಮತ್ತು ಈಗ ಮತ್ತು ಒಮ್ಮೆ ಹೈರಾಣ ಆಗತ್ತಂತೇಳಿ ಹಂಗೆ ಬಿಟ್ಟೀನಿ ರೀ. ಜೊತೆಗೆ ಹಾಸ್ಗೆಗಳು ಒಣಕಿದ್ದೀನಿ ರೀ, ಅವು ಗಾಳಿಗೆ ಇಲ್ಲಿ ಹಾರಿ ಬಿದ್ದಾವೆ ನೋಡಿರಿ. ಮೂರು ಹಾಸ್ಗೆ ಇಲ್ಲಿ ಹಾರಿ ಬಿದ್ದಾವ. ಇವನ್ನೀಗ ತಕ್ಕೋಬೇಕ್ರಿ ಹಾಸ್ಗಿನ. ಹಾಸ್ಗೆ ತಕ್ಕೊಂಡು ಮತ್ತೊಂಚೂರು ಒಣಗಿಸ್ಬೇಕು. ಪಿಲ್ಲನ್ ಸಾಮಾನು ಸಾಕಾಗ್ಬಿಟ್ಟೈತ್ರಿ, ಮಟ್ಟ ಬಿಡೋಲ್ಲ. ಇನ್ನೂ ಎಷ್ಟು ವರ್ಷ ಬಿಡ್ತಾನೋ ಗೊತ್ತಿಲ್ಲ. ಅಲ್ಲಿವರೆಗೂ ಸ್ವಲ್ಪ ಹಳೆ ಹಾಸ್ಗಿನ ಹಂಗೆ ಜೋಪಾನ ಮಾಡಿ ಇಟ್ಕೋಬೇಕಾ. ಹೊಸವು ತರ್ಬೋದು, ಬಟ್ ಸುಮ್ಮನೆ ಇರ್ಲಕ್ಕ ಅಲ್ಲಿವರೆಗೂ ನಡಿತೈತಿ, ಬೆಚ್ಚಗದಂಗನ ಆಗ್ತದೆ, ಇರ್ಲ ಅಂತೇಳಿ ಅವನ್ನ ಇನ್ನೂ ಯೂಸ್ ಮಾಡಕತ್ತೀವಿ ನೋಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್, ಶೇರ, ಕಮೆಂಟ್ ಮಾಡಿರಿ. ಲೋಡಿನ ಕವರ್ ಅದೆಲ್ಲ ತೊಗೊಂಡಿನಿ ರೀ. ಹುಡುಗರು ಸಾಲಿ ಡ್ರೆಸ್ಸ ನಿನ್ನೆ ಒಗಿಬೇಕಂತ ಸಾಬೂನು ಪುಡಿಯಾಗ ಹಾಕಿದ್ನೆ, ಹಂಗಾಗಿ ಮತ್ತು ಅವು ಸ್ಮೆಲ್ ಬಂದಂಗೆ ಹಾಕತ್ತಿದ್ವು ರೀ. ಮತ್ತು ಕಂಫರ್ಟ್ ಹಾಕೀನಿ, ಕಂಫರ್ಟ್ ಹಾಕಿ ಎಲ್ಲ ಒಣಕಾಕತ್ತೀನಿ ನೋಡ್ರಿ. ಗಾಳಿನೂ ಐತಿ, ಬಿಸಿಲು ಚರ್ರನಾಗೈತಿ, ಬಡ ಬಡ ಇಷ್ಟು ಒಣಾಕಿ ಸಿಗ್ತೀನಿ. ಹಂಗೆ ನಮ್ಮ ಇಬ್ಬರು ಹುಡುಗರ್ದು ಗಲಾಟೆ ಇವತ್ತು ಭಾಳ ಆಗೈತಿ ರೀ. ಇಬ್ಬರು ಮನ್ಯಾಗ ಅದಾರಲ್ಲ, ಖಾಲಿ ಕುಂತಾರ, ನಾಷ್ಟ ಆಗೈತಿ. ಹಾಗಾಗಿ ಅವ್ರಿಗೀಗ ಒಂದು ಕೆಲ್ಸಕ್ಕೆ ಹಚ್ಚಿದ್ರೆ ನಾನು ಅಲ್ಲಿ ಹೊರಗೆ ಆರಾಮ್ಸೆ ಕೆಲಸ ಮಾಡ್ಕೋಬೋದು. ಜೊತೆಗೆ ಮತ್ತು ಆ ಕಡೆ ಹೊಸ ಮನೆಗೆ ಇನ್ನೂ ಹೋಗೋದೈತ್ರಿ. ಪಟ ಪಟ ಇಷ್ಟು ಕೆಲಸ ಮಾಡಿಕೊಂಡು ಹೋದ್ಯಪ್ಪ ಅಂದ್ರೆ ಆರಾಮಂತ ಅನ್ಸುತ್ತಾ. ಇಬ್ಬರದು ಗಲಾಟೆ ಭಾಳ ನಡತಿ. ಎದ್ದು ನಿಂದ್ರೆ ಸ್ಪೈಡರ್ ಮ್ಯಾನ್ ಗತೆ ಇವ ಅದನ್ನು ಹಾಕೊಂಡ ನೋಡ್ರಿ. ಇವತ್ತಿ ಪಟ್ಟ ಗಿಟ್ಟ ಎಲ್ಲ ಹಂಗೆ ಶಿಸ್ತ ನೀಟಾಗಿ ಇರ್ತಾರ್ರಿ. ಬೆದರಿಸ್ತೀನಿ ನಾನು. ಆದ್ರೆ ಸಣ್ಣ ಮಕ್ಳು ಗಲಾಟೆ ಮಾಡೋದು ಸಹಜ. ನಮ್ಗೆ ಮನಸ್ಥಿತಿ ಒಂಥರ ಚೇಂಜ್ ಇರ್ತೈತಿ, ಅವಾಗ ನಮಗೆ ಕಿರಿಕಿರಿ ಆಗ್ಬಿಡ್ತೈತೆ ಅದು.
मम्मी, तू गोष्टी का सांगणार?
ಗೋಷ್ಠಿ ಈಗ ಟೈಮ್ ಇಲ್ಲಪ್ಪ, ನಂದ ಗೋಷ್ಠಿ ನಂದ ರಗಡಾಗೈತಿ. ಕತಿ ಹೇಳಂತ್ರಿ, ನನ್ನ ಕತಿನೇ ಯಾರು ಇಲ್ಲಿ ಕೇಳ್ಯಾರಪ್ಪ ರಾಜ. ರಾತ್ರಿ ಹೇಳ್ತೀನಿ, ಊಟ ಮಾಡಿಸ್ತೀನಿಲ್ಲ ಅವಾಗ ಹೇಳ್ತೀನಿ. ಇಬ್ಬತ್ತಿ ಪಟ್ಟ ನೋಡಮಪ್ಪ. ಇಬ್ಬತ್ತಿ ಪಟ್ಟ ಅರ್ಗಜ ಹಚ್ಕೊಂಡಾರ್ರಿ. ಹಿಂಗೆಲ್ಲ ಈ ಕಡೆ ಒಕ್ಕಟಾಕತ್ತಾರ ನೋಡ್ರಿ ಫ್ರೆಂಡ್ಸ.
हे बघ अम्मा, मम्मी.
ಮೋ ಅದನ್ನ ತೆಗೆದು ಇಟ್ಬಿಡು, ಸೈಡಿಗೆ ಇಟ್ಬಿಡು ಅದನ್ನ ಈಗ. ಹಾಂ, ಮುರಿಬೇಡ ಅದೊಂದಿಟ್ಟು. ಈಗ ಒಂದು ಆಲ್ರೆಡಿ ಬೆಲ್ಟ ಕೈಯಾಗ ಹಿಡ್ದನ್ ಬಿಡು, ಏನು ಮಾಡಲ್ಲ ತಿಳಿತೈತೆ ಅಂತ ನಾ ಗಪ್ಪಾಗೇನ್ರಿ. ಬನ್ನಿ ಹಿಂಗೆಲ್ಲ ಮಡಿಚಿ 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 ಫೋಲ್ಡ್ ಮಾಡಕ್ಕೆ ಹೋಗ್ಯಾನ, ಕಟ್ ಅಂತ ಅದು ಮುರಿದು ಬಿಟ್ಟೈತ್ರಿ ಬೆಲ್ಟ. ಈಗ ಅದನ್ನಿಟ್ಟು ಮುರಿಬೇಡ ಪಿಲ್ಯ, ಎಲ್ಲಿಗಾರ ಹಾಕೊಂಡು ಹೋಗತ್ನೆ ಬರ್ತೈತಿ. ಇಲ್ಲಿ ನೋಡ್ರಿ, ಇದು ನಿಮಗೆ
हे नवीन गिरस घालणार आहे.
ಒಂದು ವಿಡಿಯೋದಾಗ ಶೇರ್ ಮಾಡೀನಿ. ಇದು ಒಂದು ದೊಡ್ಡದು ಅಗಲೊಂದು ಬಾಕ್ಸ್ ರೀ ಇದು. ಈ ಬಾಕ್ಸಿನೊಳಗೆ ಅದೆಲ್ಲ ಒತ್ತಟೆ ಆದ್ರೆ ಮಿಕ್ಸ್ ಆಕ್ಕವ ಅಂತೇಳಿ ನಮ್ಮ ಪ್ಲ್ಯಾನಿಂಗ್ ಹೆಂಗೈತಂದ್ರೆ ಈ ಥರ ಇನ್ನೊಂದು ಬಾಕ್ಸ್ ಐತ್ರಿ. ಆ ಬಾಕ್ಸನ್ನು ಇದ್ರೊಳಗನೆ ಸೇರ್ಸೀನಿ. ಇದ್ರೊಳಗೆ ಪಿಲ್ಯನೂ ಸ್ನೇಹನು ಅರ್ಬಿ ಕೊಂಡಿರ್ತಾವ. ಇಲ್ಲಿ ಸೈಡಿಗೆ ಇದು ನೋಡ್ರಿ, ಬೇರೆಗಂದು ಏನಂದ್ರೆ ಕಾನೆ ಆದಂಗನೇ ಆಯ್ತಿದು ಆ್ಯಕ್ಚುಲಿ. ಹಂಗಾಗಿ ಇದನ್ನ ಮತ್ತು ಜಾಗ ಐತೆ ಸರಿ, ಜಾಗ ಇತ್ತು ಮಾಡಿತ್ತಂದ್ರೆ ಈ ಥರನೂ ಇಟ್ಕೋಬೋದು ನೋಡ್ರಿ.
मम्मी ओ आला होता.
ನಿಮ್ಗೆ ಯಾರಿಗಾದ್ರೂ ಬಟ್ಟೆ ಇಡೋಕೆ ಜಾಗ ಇರ್ಲಿಕ್ಕಂದ್ರೆ ಈ ಥರ ರಟ್ಟಿನ ಬಾಕ್ಸ್ ಸಿಕ್ಕ್ರ ನೀವು ಮಾಡ್ಕೋರಿ, ಹತ್ತನ್ ಮನೆ ಇದ್ದವರು. ಸೊ ಈ ಥರ ನೀವು ಎರಡೆರಡು ತೊಗೊಂಬಂದ್ರಿ ಅಂದ್ರೆ ಆರಾಮ್ಸೆ ಬೇರೆ ಬೇರೆ ಅರ್ಬಿ ಕುಂಡಿರ್ತಾವೆ ನೋಡ್ರಿ ಫ್ರೆಂಡ್ಸ.
मम्मी,
ಬಟ್ ಕೆಳಗಡೆ ಜಾಸ್ತಿ ಅರ್ಬಿ ಕುಂಡಿರ್ತಾವೆ, ಮ್ಯಾಗ ಸ್ವಲ್ಪ ಜಾಸ್ತಿ ವಜ್ನಿ ಇರುವಂಥ ಅರ್ಬಿ ಇಡ್ಲಿಕ್ಕಂದ್ರೆ ನಡಿತೈತಿ. ನನಗೆ ಆ ಥರ ಇದು ಫುಲ್ ಗಟ್ಟಿ ಮುಟ್ಟಿ ಇಲ್ರಿ, ಇದು ಭಾಳ ದಿವ್ಸದ ಅದಾವು, ಅದಕ್ಕೆ ಸ್ವಲ್ಪ ಬ್ಯಾಡ ಅಂತೇಳಿ ನಾನು ಈ ಥರ ಅಗಲಗನೇ ಇಡ್ತೀನಿ. ಈ ಕಡೆ ನನ್ನ ಯಜಮಾನ್ರು ಕುಂಡಿರ್ತಾವೆ ನೈಟಿಗಳು, ಅಂಡರ್ಬೆಡ್ ಬನ್ನಿನ, ಈ ಕಡೆ ಇವರು ಡೈಲಿ ಯೂಸಿನ ಅರ್ಬಿ ಅದೆಲ್ಲ ಕುಂಡಿರ್ತಾವೆ. ಈಗ ಅದಕ್ಕೆ ಇವ್ರಿಗೆ ಕೆಲ್ಸಿಗೆ ಹಚ್ಚೀನಿ ರೀ. ಅವು ಪ್ಯಾಂಟ್ ಶರ್ಟ ಪಪ್ಪನ ಸೈಡಿಗೆ ತೆಗಿ, ಇಸ್ತ್ರಿ ಹೊಡೆ ಕೊಡೋಣ. ಉಳ್ದು ಮಡಚಿ ಶಿಸ್ತಾಗ ಮಡಚಿಡ್ರಿ. ಯಾರು ಚಂದ ಮಡಚಿಡ್ತೀರಿ ನೋಡಮ್ಮ. ಈಗ ಒತ್ತಾಟಿ ನೀನು ಇಟ್ಕೋ, ಒತ್ತಾಟಿ ತಮ್ಮನ ಇಟ್ಕೋ.
नहीं बसला आराम.
ಇಂಥವು ಸಣ್ಣ ಪುಟ್ಟ ಕೆಲಸ ಮಾಡ್ಬೋದ್ರಿ ಇವರು.
मम्मी, टी शर्ट नको.
ಹಾಂ,
छोटे छोटे आहे. मग टी शर्ट येत नाही.
ಅದಕ್ಕಂತೇಳಿ
मम्मी,
ಈಗ ಕೆಲಸ ನಡ್ದೈತ್ರಿ ಇವ್ರಿಗೆ.
टी शर्ट नको तरी पण द्यायला ಅಣ್ಣನಿಗೆ ಸಣ್ಣ.
ಸಣ್ಣ ಅದಾವ ಮನುಷ್ಯರ.
ಮತ್ತೆ ಇದ್ರಾಗೂ ಜಗಳ, ಈ ಜಗಳ ಬಿಡಿಸ್ಬೇಕಂತ ನಾ ಇದು ಹೇಳಿನಂದ್ರೆ ಮತ್ತೆ ಅದ್ರಾಗೂ ಜಗಳ. ಪಿಲ್ಯ, ನೀನು ಅರ್ಬಿ ತೆಗ್ದಾಳ ಇಲ್ಲ ಅಕ್ಕ ಸೈಡಿಗೆ ತಗೋ, ಮಡಚಿಟ್ಕೋ.
मम्मी, नको, येत नाही.
ಬರ್ಲಿಕ್ಕಂದ್ರೆ ಮಡಿಚರ ಇಡು. ಪಿಲ್ಲು, ಕಚ್ಚಾಡಬೇಡ್ರ ಹೇಳತ್ತೀನಿ ನಿಮಗೆ.
मम्मी, येत नाही.
ಕಚ್ಚಾಡಿದ್ರಿ ಏಟ್ ಬಿದ್ದು ಅನ್ನಂಗ. ಅದ್ರ ಸೈಡಿಗೆ ಇಡೋದೊಂದು. ಹಿಂಗೆ ಆ್ಯಕ್ಟಿವಿಟಿ ಮಾಡಿಸಿದ್ರ ಅವ್ರು ಸಮಾಧಾನದಿಂದ ಕುಂದಿರ್ತಾರ್ರಿ. ಖಾಲಿ ಬಿಟ್ನಿ ಅಂದ್ರೆ ತಲೆ ತಿಂದು ಬಾಲ ಉಳಿಸ್ತಾರೆ ಇಬ್ರು ಈಗ. ಅದಕ್ಕೆ ಇದು ಐಡಿಯಾ ಮಾಡೀವ್ರಿ ಸದ್ಯಕ್ಕೆ. ತಗೋರಿ, ಇಬ್ಬರದು ಒಂದು ಏಟ್ರ ಕೈ ಕುಯ್ ಆವಾಜ್ ಬತ್ತು ಅಂದ್ರಗ. ನನ್ನ ಪಿಲ್ಯನ್ ಚಡ್ಡಿ ನೋಡ್ರಿ, ಎಲ್ಲ ಹಿಂಗೆ ಹರಿದು ಎಷ್ಟು ಹೊಲಿಗೆ ಹಾಕ್ಬೇಕು ನೋಡ್ರಿ. ಇದು ಹೊಲಿಗೆ ಹಾಕಿರ ನಿಂದ್ರ ಹೊಲಿಗೆ ಇವು ಎಲ್ಲಾರು ಭೀ ಹಿಂಗಾಗ್ಯಾವ್ರಿ. ಒಂದು ಐದಾರು ಚಡ್ಡಿ ಅದಾವು, ಒಟ್ಟು ಹಿಂಗಾಗ್ಯಾವ. ಒಂದಿನ ಕುತ್ಕೊಂಡು ಹೊಲಿಗೆ ಹಾಕ್ಬೇಕ್ರಿ. ನೋಡ್ರಿ ಇಲ್ಲಿದ್ದಿಲ್ಲೇ. ಯಪ್ಪ ರಾಜ, ಕತ್ರಿ ಇಟ್ಕೊಂಡು ಅನ್ಕೊಂಡೆ. ಸ್ಮೈಲ್ ಬಂದ್ರೆ ನಕ್ ಬಿಡ್ರಿ, ಏನಂತ ಅನ್ಕೊಳಕ್ ಹೋಗ್ಬೇಡ್ರಿ. ಸೊ ಈ ಕಡೆಗೆ ಅನ್ನನೂ ಆಗಕತ್ತದ ನೋಡ್ರಿ ಫ್ರೆಂಡ್ಸ. ಹಾಗೆ ಈ ಕಡೆ ಪಲ್ಯ ಮಾಡಿ ನೋಡ್ರಿ, ಇದು ಹೆಸ್ರು ಬೇಳೆ ಪಲ್ಯ. ಇದು ಲಘುಟನೆ ಕುದೀತದ್ರಿ ಫ್ರೆಂಡ್ಸ. ನೋಡ್ರಿ, ಭಾಳ ದಿನ ಆಗಿತ್ತು, ಚಲೋ ರೀ ಇದು. ನನಗೂ ಯಾಕೆ ಒಂಚೂರು ಕಣ್ಣು ಉರಿಯೋದಂಗೆ ಅಂತ ಅನ್ಸಕತ್ತಿದ್ವು. ಕಾಯಿಪಲ್ಯ ಏನೂ ಇಲ್ರಿ ಮನ್ಯಾಗ, ಅದಕ್ಕೆ ಇವು ಹೆಸ್ರು ಬೇಳೆದು ಅಂತೇಳಿ ಈಗ ಇವನ್ನ ಕುದಿಸಿ ಉಳ್ಳಾಗಡ್ಡಿ ಟಮಾಟ ಇದನ್ನೆಲ್ಲ ಹಾಕಿ ಈ ಥರ ಮಾಡಿ ನೋಡ್ರಿ. ಅನ್ನ ಜೊತೆಗೂ ಆಗುತ್ತೆ ಮತ್ತು ರೊಟ್ಟಿಗೂ ಆಗುತ್ತೆ ಅಂತೇಳಿ ಬಿಸಿ ಬಿಸಿ ರೊಟ್ಟಿ ಮಾಡೀನಿ ರೀ. ರೊಟ್ಟಿ ಅಂತೂ ಮಸ್ತಾಗ್ಯಾವ ನೋಡ್ರಿ ಫ್ರೆಂಡ್ಸ. ಎಷ್ಟಕ್ಕೊಂದು ಜಿಗಿ ಹಾಕ್ಕೊಂಡು ರೊಟ್ಟಿ ಮಾಡೀನಿ ರೀ. ಈಗ ಇನ್ನೂ ಹಿಟ್ಟಿನ ನೀರು ಎಲ್ಲ ಅಲ್ಲೇ ಐತಿ. ಮೇನ್ ಇದಿಷ್ಟು ಮಾಡ್ಕೊಂಡ್ರೆ ಆಯ್ತು, ಆಮೇಲೆ ಟೈಮ್ ಉಳಿದ್ರೆ ಕ್ಲೀನಿಂಗ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ನೋಡ್ರಿ, ರೊಟ್ಟಿ ಅಂತೂ ಸೂಪರಾಗಿ ಆಗ್ಯಾವ ರೀ. ಮ್ಯಾಗ ಇದೊಂದು ಗುಂಡ್ಕ ದಮ್ಮಗ ಮಾಡ್ಕೊಂಡೀನಿ, ಮೆತ್ತಗಾಗೈತಿ, ಉಬ್ಬಿ ಉಬ್ಬಿ ಬಂದೈತಿ ರೀ ರೊಟ್ಟಿ. ಎಲ್ಲನೂ ಹೊಟ್ಟಿ ಉಬ್ಬಿ ಬಿಡ್ರಿ ರೊಟ್ಟಿ. ನೋಡ್ರಿ, ರೊಟ್ಟಿ ಸೂಪರ್ ಅಂದಾಗ್ಯಾವ. ಕೈಯಾಗ ಅಂದ್ರೆ ಹಳ್ಳಿ ಹಿಡ್ದಂಗೆ ಅಂತ ಅನ್ಸಕತ್ತಾವ, ಅಷ್ಟು ಮೆತ್ತಗಂದ್ರೆ ಮೆತ್ತಗಾಗ್ಯಾವು.
ಅದು ಅನ್ನ ಆಗಲ್ರಿ, ಅದ್ರ ಮ್ಯಾಗ ಮುಚ್ಚಿ ಬಿಡ್ತೀನಿ. ಮೊಸರು ತೊಂಬರಕ್ಕೆ ಹೇಳೇನಿ ರೀ ಫ್ರೆಂಡ್ಸ. ಮತ್ತು ಏನು ಮಾಡ್ಬೇಕು ರೀ, ಸದ್ಯಕ್ಕೆ ಇದ್ದಂಗೆ ಹೋಗ್ಬೇಕು. ಎಲ್ಲ ಕಾಯಿಪಲ್ಲೆ 25-30 ರೂಪಾಯಿ ಪಾವು ಕಿಲೋ ಮಾರ್ಕೆಟ್ದಾಗ ರೀ. ಈಗ ನಾನು ನಾಳೆಗೆ ತರ್ತಾರೆ. ಇವತ್ತಿನ ರವಿವಾರ ನೋಡಿರಿ, ರವಿವಾರ ದಿನದ ಲಾಗ್ ಇದು. ಅದಕ್ಕೆ ಇವತ್ತು ಇರಲಿ ಅಂತೇಳಿ ಇಷ್ಟ ಮಾಡಿ ನೋಡಿರಿ ಸಿಂಪಲ್ಲಾಗಿ. ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು. ಮತ್ತು ಏನು ಮಾಡಿದ್ರಿ, ದಿನ ಒಂದು ಟೈಮಿಗೆ ಇರ್ತಾ ಇರಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ರಿ, ಏನು ಮಾಡ್ಬೇಕು. ಅದಕ್ಕೆ ಒಂದು 15 ರೂಪಾಯ್ದು ಮೊಸರು ತಂದ್ರೆ ಜೊತೆಗೆ ಹಾಕೊಂಡ್ರೆ ಟೇಸ್ಟ್ ಬರ್ತೈತೆ. ಅದಕ್ಕಂತೇಳಿ ಏನು ಕಾಳು ಪಲ್ಯ ತಿಂದ್ರೆ ಅಡ್ಡಿ ಇಲ್ಲ ಅಲ್ರಿ, ಅದು ಚಲೋದನೇ. ನಮ್ಮ ಯಜಮಾನ್ರಿಗೆ ಕಾಳು ಪಲ್ಯ ಜಾಸ್ತಿ ಇಷ್ಟ ಆಗಲ್ಲ. ಬಟ್ ಇವಾಗ ಎಮರ್ಜೆನ್ಸಿ ಏನು ಮಾಡ್ಬೇಕು ರೀ ಫ್ರೆಂಡ್ಸ. ಇಲ್ಲಿ ಬೆಳಗ್ಗೆನ ನೋಡಿದೆ, ಬಂದಿರಲಿಲ್ಲ. ಇಲ್ಲಿ ಏನು ಏಳ್ಗೇಡಿ ರೀ, ನಮ್ಗೆ ಬೇಕಾದಾಗ ಬರ್ತಿರಂಗಿಲ್ಲ. ನಮ್ಮ ಮನೆ ಕಾಯಿಪಲ್ಯ ಇದ್ದಾಗ ಕಾಯಿಪಲ್ಯ ಮಾರಕ್ಕೆ ಬರ್ತೈತಿ ಇಲ್ಲಿ, ಹಂಗೆ ಈ ಸದ್ಯಕ್ಕೆ. ಸೊ ಇದು ಒಂಚೂರು ಹಳ್ಳಲ್ರಿ. ಇನ್ನೇಗ ಗ್ಯಾಸ್ ಬಂದಿತ್ತು ನೋಡ್ರಿ ಫ್ರೆಂಡ್ಸ. ಯಜಮಾನ್ರಿಗೆ ಫೋನ್ ಹಚ್ತೀನಿ, ಯಾಕಂದ್ರೆ ಕ್ಯಾಶ್ ಇರಲಿಲ್ಲ ಕೊಡಾಕ. ಅದಕ್ಕಂತೇಳಿ ಫೋನ್ ಹಚ್ತೀನಿ. ಪುಣ್ಯಾತ್ಮ ಎಮರ್ಜೆನ್ಸಿ ಇದ್ದಾಗ ಫೋನ್ ಎತ್ತಂಗಿಲ್ಲ ರೀ, ಖಾಲಿ ಟೈಮ್ದಾಗ ಎತ್ತಿರ್ತಾರೆ ನಮ್ಮ ಯಜಮಾನ್ರು. ನನಗಂತೂ ಅಳುನೇ ಬಂದಂಗೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಎಷ್ಟು ಸರಿ ಫೋನ್ ಹಚ್ಚಕತ್ತೀನಿ, ಸೊ ಎತ್ತಕ್ಕೆ ತಯಾರಿಲ್ಲ. ಏನು ಇಂಪಾರ್ಟೆಂಟ್ ಕೆಲಸ ಇರುತ್ತೆ, ಏನು ಮಾಡ್ತದ ಮಾರಾಯಗ. ಮನೆಗೆ ಸದ್ಯಕ್ಕೆ ಎಷ್ಟು ಕೆಲಸಗಳು ಇರ್ತಾವ, ಖಾಲಿ ಪಿಲಿ ನಾನು ಹಚ್ಚಕ್ಕೆ ಹೋಗಲ್ಲ, ಏನಿಲ್ಲ ರೀ. ಹಿಂಗೆ ಎಮರ್ಜೆನ್ಸಿ ದಗದನೇ ಐತಿ, ಅದಕ್ಕಂತ ಹಚ್ತಿರ್ತೀನಿ. ಎತ್ತಿ ಮಾತಾಡ್ಬೇಕನ್ನೋ ಪೇಷನ್ಸಮೇ ಇರಂಗಿಲ್ಲ. ಮತ್ತೇನು ಮಾಡಿದೆ, ಈಗ ಬಿಸಿಗಂತೆ ರೊಕ್ಕ ಇಟ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. 2000 ರೂಪಾಯಿ ಬೇಕಾದ ಕೊಡಂಗಿಲ್ಲ ಅವ್ರಿಗೆ, ಯಾಕಂದ್ರೆ ನನಗೆ ಭಾಳ ಜವಾಬ್ದಾರಿ ಮನೇದು ಹೊತ್ಕೊಂಡ್ಬಿಟ್ಟಿನಲ್ಲ ಈಗ. ಹಾಗಾಗಿ ಇದು ನಾನಾ ಕಟ್ಕೋಬೇಕು ಈ ಸದ್ಯಕ್ಕೆ. ಅದಕ್ಕೆ ಈಗ ತೆಗೆದಿಟ್ಟಿದ್ದೀನಿ ರೀ ಮೊನ್ನೆ ನಾನು. ಹಂಗಾಗಿ ಅದ್ರಾಗ ಈ ಸದ್ಯ ಕೊಟ್ಟೀನಿ ರೀ ಫ್ರೆಂಡ್ಸ. ಗಂಡು ಮಕ್ಳಿಗೆ ನೀವು ಏನೋ ಮಾಡಕ್ಕೆ ಹೋಗ್ರಿ, ಎಲ್ಲ ನೀರಾಗ ಮುಂಚೆ ನೋಡಿರಿ, ಸಂಸಾರ ದಾಳಿ ಹೊಡಿಲಿ ಎಟ್ಟ್ಯಾಕೆ ಮಾಡಕ್ಕೆ ಹೋಗ್ರಿ ನೀವು. ಏನಾರ ತಿಳ್ಕೊಂಡು ನಿಮ್ಮ ಯಾರಿಗೆ ಹೇಳೋದು ಬೇಡ ಕೇಳೋದು ಬೇಡ, ನಿಮ್ಮ ಸಂಸಾರದ್ದು ಹೆಂಗಿರುತ್ತೆ ಅನ್ನೋದು ನಮಗೆ ಗೊತ್ತಿರ್ತೈತಿ. ಅದು ನಾವು ತಿಳ್ಕೊಂಡು ಜವಾಬ್ದಾರಿ ತೊಗೊಂಡು ಮಾಡಕ್ಕೆ ಹೋಗ್ತೀವಲ್ಲ, ನಮ್ದು ತಪ್ಪಾಗಿಬಿಡ್ತೈತಿ ಒಂದು ಟೈಮ್ದಾಗ. ಅದು ಮಾಡ್ಲಿಕ್ಕಪ್ಪ ಅಂದ್ರೆ ಈಗ ಅವ್ರು ತಂದು ಹಾಕ್ತಿರ್ತಾರೆ, ಮಾಡಾಕ್ತೀವಪ್ಪ ಅಂತ ಕೇಸ್ ಅನ್ಕೊಂಬಿಟ್ರೆ ಅದು ಪರವಾಗಿಲ್ಲ. ಮತ್ತು ಅದ್ರಾಗ ಬೇಕು ಬೇಡ, ಅದ್ರಾಗ ಅವ್ರ ರೊಕ್ಕಿನ್ಯಾಗ ತಿಂದು ಉಂಡು ಎಂಜಾಯ್ ಮಾಡಿದ್ರೆ ಜೀವನ ಚಂದ ಇರುತ್ತೆ. ನಾವು ತಿಳ್ಕೊಂಡು ಅದ್ರ ನಾಲ್ಕು ದುಡ್ಡು ಉಳಿಸಿ ಏನೋ ಒಂದು ಆಗುತ್ತೆ ಬಿಡು ಅಂತೇಳಿ ನಾವು ಮಾಡಕ್ಕೆ ಹೋಗ್ತೀವಲ್ಲ, ಕಾಟ್ ಕಸ್ರಿ ಮಾಡಿ ಜೀವನ ನಡೆಸ್ತೀವಲ್ಲ, ಆ ಗಂಡದೇರಿಗೆ ಕಿಮ್ಮತ್ತೆ ಅನ್ಸಂಗಿಲ್ಲ ರೀ. ನೀನು ಮಾಡು, ನಿನ್ನ ಜವಾಬ್ದಾರಿ ಇಲ್ಲನೋ ಅಂತ ಈ ಥರ ಮಾತಾಡೋಕೆ ಹೋಗ್ಬಿಡ್ತಾರೆ. ಈಗ 2000 ರೂಪಾಯಿದು ಸದ್ಯಕ್ಕೆ ಮತ್ತು ಮೊನ್ನೆ ಈಗ ಅಷ್ಟು ಲೋನ್ ತೊಗೊಂಬಂದೀವಿ. ಎಷ್ಟು ಬಡ್ದೆ ಆದ್ರೆ ಅಷ್ಟೇ ನೋಡ್ರಿ ಫ್ರೆಂಡ್ಸ್. ಏನಂದ್ರೆ ಏನೂ ಇಲ್ಲ, ಒಂದೊಂದು ಸರಿ ಖಾಲಿನೇ ಅಂತ ಅನ್ಸ್ಬಿಡ್ತೈತೆ ಲೈಫ. ಈಗ ಅದ್ರಾಗಿಂದ ಕೊಟ್ಟಿನಿ ರೀ 830 ರೂಪಾಯಿ. ಈಗ ಒಳ್ಳೆ ಬೇಡಕ್ಕೆ ಹೋದ್ರೂ ಈಗ ಅವ್ರದ್ದು ಖರ್ಚು ಐತಂತೇಳಿ ಸಿಟ್ಟಿಗೆ ಬಂದ್ಬಿಡ್ತಾರ. ಕೇಳಂಗೂ ಇಲ್ಲ ಹೇಳಂಗೂ ಇಲ್ಲ, ಏನು ಮಾಡ್ಬೇಕು ಅನ್ನಂಗೆ ಆಗ್ಬಿಡ್ತೈತೆ ನನಗೆ ಜೀವನ. ಒಮ್ಮೊಮ್ಮೆ ಕುತ್ತಿಗ್ಗ ಬಂದಂಗೆ ಅನ್ನಂಗೆ ಅಂತ ಅನ್ಸ್ಬಿಡ್ತೈತೆ ನೋಡ್ರಿ, ಆ ಥರ ಆಗ್ತೈತಿ. ಈಗ ಎಷ್ಟೊತ್ತಾತ್ರಿ, ಈಗ ಅರ್ಧ ತಾಸು ಮ್ಯಾಗ ಆತು. ಆಗಲೇ ಫೋನ್ ಹಚ್ಚೀನಿ, ಎತ್ತಿಲ್ಲ. ಇಂಪಾರ್ಟೆಂಟ್ ಈಗ ಅವ್ರು ಗ್ಯಾಸ್ ಬಂದು ನಿಂತಾರೆ ಎದೆ ಮ್ಯಾಗ ರೊಕ್ಕ ಕೊಡ್ರಿ ಅಂತೇಳಿ. ಹಾಗಾಗಿ ಮತ್ತು ಅದೇನೋ OTP ಹೇಳೋದಿತ್ತಂತ ಅವ್ರ ನಂಬರ್ ಕೊಟ್ಟಾರ. ಅದನ್ನಾರ ಕೇಳಕ್ಕೆ ಹಚ್ಚಿದ್ರ ಅಂತಂದ್ರೂ ಎತ್ತಕ್ಕೆ ಹೋಗ್ಲಿಲ್ಲ. ಪಾಪ ಗಂಡ್ಮಗ ನಿಂತು ನಿಂತ ಗಾಡಿ ಮುಂದೆ ಯಾರು ಇಲ್ರಿ, ಎಲ್ಲ ಸಿಲಿಂಡ್ರ್ ಅಲ್ಲೇ ಅದಾವ ಅಂತೇಳಿ. ಮತ್ತು ಅವರು ರೊಕ್ಕ ಕೊಡೋದನ್ನ ಕೊಟ್ಟೆ. ಮತ್ತೀಗ ಈಗ ಫೋನ್ ಹಚ್ಚಕತ್ತಾರ ನೋಡ್ರಿ ಸದ್ಯಕ್ಕೆ. OTP ಈಗ ಅವ್ರಿಗೆ ಒಳ್ಳೆ ಅವ್ರ ನಂಬರ್ ತೊಗೊಂಡು ಅವ್ರಿಗೆ ಹೇಳಿ OTP ಕೊಡಬೇಕಾಗ್ತದೆ. ಸೊ OTP ಕೊಟ್ಟು ಮತ್ತೆ ಈಗ ಅವ್ರಿಗೆ ಹೇಳ್ತೀನಿ ರೀ.
ಕುದಿ ಒಂದು ಭಾಳ ಐತೆ ನೋಡ್ರಿ, ಬೆವತ್ತು ಟಿಕ್ಳು ಒಂದ ನಿಂದ್ರವಲ್ತು ನೋಡ್ರಿ ಫ್ರೆಂಡ್ಸ. ಸೊ ಇಷ್ಟು ಇಲ್ಲಿ ಗ್ಯಾಸ್ ಜಾಗ ಹಿಡ್ಕೊಂಡು ಕುಂತು ಬಿಟ್ಟಿತ್ರಿ. ನಾ ಯಾವಾಗಾರ ಬೆಳಗ್ಗೆ ಟೈಮ್ದಾಗ ಇಲ್ಲಿ ಆರಾಮ್ಸೆ ಕುಂಡಿರ್ತಿದ್ದೆ. ಈಗ ಎಲ್ಲ ಜಾಗದಾಗೂ ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿ ಟೈಮ್ ಕೊಟ್ಟು ವಿಡಿಯೋ ಮಾಡ್ತೀನಿ ರೀ. ಯಾಕಂದ್ರೆ ಈಗ ಮನೆ ಡೇಟ್ ಹಾಕೋರು ಫಿಕ್ಸ್ ಆಗೈತಿ ಹೇಳೀನಿ. ಎಲ್ಲರೂ ಭಾಳ ಚಂದ ಕಮೆಂಟ್ ಹಾಕಿರಿ, ನಿಮ್ಮ ಹೊಸ ಮನೆಯೊಳಗೆ ನಿಮ್ಮ ಬ್ಲಾಗ್ ನೋಡೋಕೆ ವೇಟ್ ಮಾಡಕತ್ತೀವಿ, ನಿಮ್ಮ ಹೊಸ ಮನೆಯೊಳಗೆ ನಿಮ್ಮ ಜೀವನ ಭಾಳ ಚಂದ ಹೋಗಲಿ ಅಂತೇಳಿ ಎಲ್ಲರಿಗೂ ಪ್ರತಿಯೊಬ್ರಿಗೂ ಕೂಡ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ ಫ್ರೆಂಡ್ಸ. ಒಣ ಡೆಕುರ್ಕಿ ನೋಡ್ರಿ, ಗುಳಿಗೆ ತೊಗೊಂಡಿನಲ್ಲ ಅದಕ್ಕಂತೇಳಿ ಥರ ಬರಕತ್ತಾವ. ಹಂಗನೇ ವಾಸ್ತುಶಾಂತಿ ನಾವು ಹೇಳಿದೆ ನಿಮ್ಗೆ ವಿಡಿಯೋದೊಳಗನೆ, ಜಾಸ್ತಿ ಏನು ಮಂದಿಗೆ ಅದೆಲ್ಲ ಕರೆಯೋದು ಮಾಡೋದು ಇಲ್ರಿ. ನಮ್ಮ ನಮ್ಮ ಅತಿ ಏನಂತಾರೆ ಆತ್ಮೀಯತೆಯಿಂದ ಇರೋರಿಗೆ ಅಷ್ಟೇ ಕರಿಬೇಕು. ಮತ್ತು ಸುಮ್ಮನೆ ಉದ್ದಕ ಮಾಡ್ಕೋತ ಹೋದ್ರೆ ಭಾಳ ಆಗ್ತೈತಿ. ನಮ್ಮದು ಪರಿಸ್ಥಿತಿ ಹೆಂಗೈತಿ ನಿಮ್ಗೆ ಗೊತ್ತಿದ್ದಂಗೆ. ಹಳೆ ಮನೆಗಿದ್ವಿ, ಹಳೆ ಮನೆ ಜೀವನ ಹೆಂಗೈತಿ ನೀವು ನೋಡಿದವ್ರೆ ಅದಿರಿ. ಭಾಳ ಜನ ಈಗ ಹೊಸಬ್ರು ಕೂಡ ಬಂದಿರಿ, ಆದರೂ ಹಳೆ ವಿಡಿಯೋಸ್ ಎಲ್ಲ ನೋಡಿರಿ, ನೀವು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಜೊತೆಗೆ ಈಗ ಅದೇ ನಮ್ಮ ಕವಿತಾ ಮತ್ತೆಯರು ನಾವು ಇಬ್ಬರು ಸೇರಿ ಒಂದೇ ದಿನ ಇಟ್ಕೊಂಡಿದ್ದೇವೆ ರೀ. ಅವರು ನಾವು ಅಂದ್ರೆ ನಮ್ಮದು ಗಂಡು ಮನೆ ಫ್ಯಾಮಿಲಿ ಬಳಗ, ಅವರು ಕರೆಯೋದು ಅದೇ ಮಂದಿನ, ನಾವು ಕರೆಯೋದು ಅದೇ ಮಂದಿನ. ಇನ್ನೇನು ಮತ್ತು ತವ್ರ ಮನೆ ಕಡೆ ಅವ್ರದ್ದೊಂದು ಇಷ್ಟು ಮಂದಿ, ನಮ್ದೊಂದು ಇಷ್ಟು ಮಂದಿ, ನಮ್ಮ ಯಜಮಾನ್ರು ಫ್ರೆಂಡ್ಸ್ ಅಷ್ಟೇ. ನನ್ನ ಫ್ರೆಂಡ್ಸ್ ಅಂಕೋರು ಇಲ್ಲಿ ಯಾರೂ ಇಲ್ಲ, ನಿಮ್ಗೆ ಗೊತ್ತಿದ್ದಂಗೆ ಐತಿ. ಆದ್ರೆ ನನಗೆ ಈಗಂತ್ರೂ ಏನಂತಂದ್ರೆ ಅಕ್ಕ ತಂಗಿಯರ್ಕಿನ್ನ ಹೆಚ್ಚಿಗೆ, ಒಂದು ಫ್ರೆಂಡ್ಸ್ಕಿನ್ನ ಹೆಚ್ಚಿಗೆ ನನ್ನ ಒಂದು ಯೂಟ್ಯೂಬ್ ಫ್ಯಾಮಿಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಕೂಡ ಅದಿರಿ. ಆದ್ರೆ ಇಲ್ಲೇ ಸೊಲ್ಲಾಪುರದಾಗ ಸ್ವಲ್ಪ ಮಂದಿ ಇದ್ದಾರೆ ರೀ, ಅವರಿಗೆ ಎಷ್ಟು ಕರಿತೀನಿ. ನನಗೆ ಎಲ್ಲ ಒಂದು ಬಂಧು ಬಳಗ ಒಡಹುಟ್ದರ್ಕಿನ್ನ ಹೆಚ್ಚಿಗೆ ಅದಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ಆಶೀರ್ವಾದ ಮಾಡಿರಿ, ಒಳ್ಳೆ ರೀತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಂತ ಅನ್ಕೊತೀನಿ. ಯಾಕಂದ್ರೆ ನನಗೂ ಕರಿಬೇಕು, ಎಲ್ಲರೂ ಮಾಡ್ಬೇಕು ಅನ್ನೋದು ಭಾಳ ಅಂದ್ರೆ ಭಾಳ ಆಸೆ ಐತಿ. ಯಾಕಪ್ಪ ಅಂತಂದ್ರೆ ಈಗ ಮಳೆಗಾಲ ದಿನ ರೀ ಮೇನಾಗಿ, ಆಮೇಲೆ ಬಂದರ್ಗೆ ಹೋದರ್ಗೆ ಹೈರಾಣ ಆಗ್ಬಾರ್ದು. ಮತ್ತು ಇಲ್ಲಿ ಪರಿಸ್ಥಿತಿ ಹೆಂಗೈತಿ ಮನೆಯೊಳಗೆ ನೀವು ಕೂಡ ನೋಡಿರ್ತೀರಿ. ಅದಕ್ಕಂತೇಳಿ ಜಾಸ್ತಿ ಮಂದಿನೇನು ಇನ್ವೈಟ್ ಮಾಡೋದು ಐಡಿಯಾ ಇಲ್ಲ. ಯಾಕಂದ್ರೆ ನಾವು ಇಬ್ಬರು ಸೇರಿ ಮಾಡಕತ್ತಿರುವಂಥದ್ದು ರೀ. ಅಂದ್ರೆ ಅನ್ಕರ್ಚು ಇಬ್ಬರು ಕೂಡಿ ಮಾಡಕತ್ತೀವಿ. ಮತ್ತು ನಮ್ಮ ನಮ್ಮ ಪೂಜಾರಿ ಅವ್ರವ್ರ ಪೂಜಾರಿ ಬೇರೆ ಬೇರೆ ಅದಾರ. ಅವರು ನಾವು ತಾಯಿ ಮಕ್ಳಕ್ಕಿಂತ ಹೆಚ್ಚದೀವಿ, ಅವ್ವ ಮಕ್ಳಕ್ಕಿಂತ ಹೆಚ್ಚದಾರ ಕವಿತಾ ಮಮ್ಮಿ ನಾವು. ಹಾಗಾಗಿ ನಮ್ಮ ಕವಿತಾ ಮತ್ತೆಯವ್ರ ಮನೆ ನಮ್ಮ ಮನೆ ಅಲ್ಲೇ ಎದ್ರ ಬದ್ರನೇ ಅದಾವ್ರಿ ಫ್ರೆಂಡ್ಸ. ನಮ್ಮ ಮನೆ ಮುಂದೆ ಅವರು, ಅವ್ರ ಮನೆ ಮುಂದೆ ನಾವು ಇರೋದ್ರಿಂದ ಮತ್ತು ಹಿಂಗಾಗಿ ನಾವು ಇಬ್ಬರು ಸೇರಿನೇ ಒಂದೇ ದಿನ ಇಟ್ಟಿದ್ದೀವಿ. ಅನ್ಖರ್ಚು ಖರ್ಚಿನಾಗ ಎಷ್ಟು ಬರ್ತೈತೆ ನೋಡ್ರಿ, ಅದ್ರೊಳಗನೆ ಏನೈತಿ ಇಬ್ಬರು ಶೇರ್ ಮಾಡಿ ಕಮೆಂಡಾಗಿ ಖರ್ಚನ್ನು ಹಂಚ್ಕೊಳಕತ್ತೀವಿ ರೀ ಫ್ರೆಂಡ್ಸ. ಅಂದ್ರೆ ನಮಗೂ ಒಂದು ಸ್ವಲ್ಪ ಅದರಿಂದ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ. ಅದೇ ಮಂದಿನೇ ಬರ್ತಾರೆ, ಎರಡೆರಡು ಸರಿ ಹೇಳೋದಕ್ಕಿಂತ ಒಂದೇ ಖರ್ಚಿನಾಗ ಇಬ್ಬರದು ಕೂಡ ಆಗ್ಬಿಡ್ತೈತಿ. ಮತ್ತು ಏನಂತಂದ್ರೆ ಅಂದ್ರೆ ನಮ್ಮ ಕಡೆ ಒಂದಿಷ್ಟು ಮಂದಿ, ಅವ್ರ ಕಡೆ ಒಂದಿಷ್ಟು ಮಂದಿ, ತವ್ರ ಮನೆ ನಮ್ಮ ತವ್ರ ಮನೆ, ಇಷ್ಟು ನಮ್ಮ ಗಂಡು ಮನೆ ಫ್ಯಾಮಿಲಿ, ಮತ್ತು ನಮ್ಮ ಫ್ರೆಂಡ್ ನಮ್ಮ ಯಜಮಾನ್ರ ಫ್ರೆಂಡ್ಸ್, ನಂದು ಒಂದು ಯೂಟ್ಯೂಬ್ ನನ್ನ ಬಳಗ ಅಂತಂದ್ರೆ ನನ್ನ ಒಂದಿಷ್ಟು ಅಕ್ಕ ತಂಗಿಯರಿಗೆ ಅಷ್ಟೇ. ಮತ್ತು ಉಳ್ದವ್ರಿಗೆಲ್ಲರ್ಗೆ ಕರಿಬೇಕು, ಮಾಡಬೇಕು. ನನ್ನ ಯೂಟ್ಯೂಬ್ ವ್ಲಾಗರ್ಸ್ ಅವರಿಗೆಲ್ಲನೂ ಕರಿಬೇಕನ್ನೋದು ಆಸೆ ಭಾಳ ಇತ್ತು. ಆದ್ರೆ ಈ ಥರ ವಿಚಾರ ಮಾಡಿ ಸದ್ಯಕ್ಕಿನ ಮಟ್ಟಿಗೆ ತಕ್ಕ ಮಟ್ಟಿಗೆ ಮಾಡ್ಕೊಳಕತ್ತೀವಿ. ಮತ್ತು ಮುಂದೆ ಸ್ನೇಹಂದು ಉಡ್ದಟ್ಟಿ ಬರ್ತೈತ್ರಿ, 10 ಮುಗಿದು 11 ಬೀಳ್ತೈತಿ. ಅವಾಗ ನಾವು ಅಲ್ಲೇ ಸೆಟಲ್ ಆಗಿರ್ತೀವಿ. ಅವಾಗ ಒಂಚೂರು ಪರವಾಗಿಲ್ಲ, ಯಾರಿಗಾದ್ರೂ ಬಂದ್ರೆ ಹೋದ್ರೆ ಸ್ವಲ್ಪ ಅನುಕೂಲ ಇರೋ ಥರ ಆ ಮನಿನೂ ಕೂಡ ಐತಿ. ಇದು ಜಾಗ ದೊಡ್ಡದೈತ್ರಿ, ಆದ್ರೆ ಮಳೆ ಗಿಳಿ ಬಂತಂದ್ರೆ ನೋಡ್ತಿರಲ್ಲ ಹೆಂಗೈತಿ, ಇರೋರಿಗೆ ನಮಗೆ ಮಕ್ಕೊಳಕ್ಕೆ ಜಾಗ ಇರಂಗಿಲ್ಲ. ಹಾಗಾಗಿ ದೂರ್ಲಿಂತ ಬಂದ್ರೆ ಮಾಡಿದ್ರೆ ಅವ್ರಿಗೆ ನಮ್ಮಿಂದ ಅವರಿಗೆ ಅನಾನುಕೂಲ ಆಗಬಾರ್ದು. ಆ ದೃಷ್ಟಿಯಿಂದ ನಾನು ಜಾಸ್ತಿ ಮಂದಿಗೆ ಹೇಳುವಂಥ ಒಂದು ಪ್ಲ್ಯಾನಿಂಗ್ ಏನು ಮಾಡ್ಕೊಂಡಿಲ್ರಿ. ಸೊ ಇವಾಗ ನಿಮ್ಗೆ ಹೇಳಿದ್ರಾಯ್ತು ಅಂತ ಕೇಸಿ ಅನ್ಕೊಳಕತ್ತೀನಿ. ಎಲ್ಲರೂ ವಿಡಿಯೋ ನೋಡ್ದಾರೆ, ಎಲ್ಲರೂ ಭಾಳ ಚಂದ ಕಮೆಂಟ್ ಮಾಡಕತ್ತೀರಿ ನಿನ್ನೆ ವಿಡಿಯೋಕ್ಕೆ. Thank you so much ರೀ ಎಲ್ಲರಿಗೂ, thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೇನು ಈ ಸದ್ಯಕ್ಕೆ ನಮ್ಗೆ ಭಾಳ ಒಂದು ಮೊದಲ ಹೆಂಗಿತ್ತಪ್ಪ ಅಂದ್ರೆ ಆ ಹಳೆ ಮನೇಲಿಂತ ಈ ಬಡ್ಗಿ ಮನೆಗೆ ಬಂದ್ವಿ, ಖರ್ಚುಗಳು ಹೆಚ್ಚಿಗದು. ಆ ಮನ್ಯಾಗ ಅಷ್ಟೊಂದೇನು ನಮ್ಮ ಫೈನಾನ್ಸಲಿ ನಮ್ಗೆ ತೊಂದರೆ ಅನ್ನೋದು ಇದ್ದಿಲ್ಲ. ಇರೋದೊಂದು ಪುಟ್ಟ ಮನೆ ಇತ್ತು, ಜೊತೆಗೆ ಏನಪ್ಪ ಅಂತಂದ್ರೆ ಬಾಡಿಗೆ ಇದ್ದಿಲ್ಲ, ಏನಿದ್ದಿಲ್ಲ, ಸ್ವಲ್ಪ ಮಾಡೋಕ್ಕಾಯ್ತು ಉಣಾಕಾಯ್ತು ಅನ್ನಂಗಾಗಿತ್ತು. ಪಿಲ್ಲು ಸಣ್ಣವಿದ್ದ, ಸ್ನೇಹ ಲಾಕ್ಡೌನ್ ಇತ್ತು ಬಿಡ್ರಿ ಅವಾಗಿನ. ಇಲ್ಲಿ ಬಂದ್ಮ್ಯಾಗ ಆಕಿನ ಸ್ಕೂಲ್ ಚಾಲೂ ಆಯಿತು. ಇಲ್ಲಿ ಬಂದ್ಮ್ಯಾಗ ಬಾಡಿಗೆ ಆಯಿತು, ಸ್ವಲ್ಪ ಎಲ್ಲ ರೀತಿಯಿಂದನೂ. ಸೊ ಒಂಚೂರು ಹೆಲ್ತ್ ಅಪ್ಸೆಟ್ ಆಯಿತು, ಎಲ್ಲನೂ ಆಯಿತು. ಹಾಗಾಗಿ ಖರ್ಚು ಹೆಚ್ಚಿಗದು ಮನಿದು. ಮತ್ತು ಓಡಾಡಕತ್ತೀವಿ, ನಮಗೇನೋ ಭರವಸೆ ನಮ್ಮ ಮನೆ ಆಕತ್ತದ ಅಂತೇಳಿ ಬಂದುಬಿಟ್ಟಿವಿ ಇಲ್ಲಿ. ಇಲ್ಲಿಗೆ ಬಂದ್ಮ್ಯಾಗ ನಮ್ಮ ನಿಜ ಜೀವನ ಚಾಲೂ ಆಗಿಬಿಡ್ತೀನಿ. ಜೀವನದೊಳಗೆ ಏನು ಜೀವನದ ಟಾಸ್ಕ್ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಚಾಲೂ ಆಗಿಬಿಟ್ಟವು. ಅದಾದ್ಮ್ಯಾಗ ಲೋನಿಗೆ ಓಡಾಡಕತ್ತೀವಿ. ಲೋನ್ ಆಗೋದು ಗ್ಯಾರಂಟಿ ಕಮ್ಮಿ ಇತ್ತು, ಯಾಕಂದ್ರೆ ನಮ್ದಿಂದ ಏನೂ ಈಡಿದ್ದಿದ್ದಿಲ್ಲ, ಆಧಾರ ಇದ್ದಿದ್ದಿಲ್ಲ. ಯಜಮಾನ್ರದು ಗೌರ್ಮೆಂಟ್ ನೌಕರಿನೂ ಅಲ್ಲ, ಜೊತೆಗೆ ಅದು ಪೇಮೆಂಟ್ ಆನ್ಲೈನ್ ಕೂಡ ತೊಗೊತಿದ್ದಿಲ್ಲ ಅವರು, ಹ್ಯಾಂಡ್ ಕ್ಯಾಶ್ ತೊಗೊಂಡವರು. ಒಮ್ಮೊಮ್ಮೆ ಅಡ್ವಾನ್ಸ್ ಇಸ್ಕೊಂಡವರು, ಪಗಾರ ಬಂದ್ಮ್ಯಾಗ ಅದ್ರಾಗನೇ ಮುರಿ ಹಾಕಿ ಉಳ್ದಿದ್ದ ಅಮೌಂಟ್ ಈ ಥರ ಎಲ್ಲ ತೊಗೊಂಡವರು. ಹೆಂಗಾರ ಆಗಲ್ಲಕ್ಕಪ್ಪ, ನಮ್ಗೆ ಲೋನ್ ಒಂದು ಆಗಿಬಿಡ್ಲಪ್ಪ, ನಮ್ಗೆ ಅಷ್ಟು ಅಮೌಂಟ್ ಯಾರೂ ಕೊಡೋರು ಇದ್ದಿದ್ದಿಲ್ಲ, ನಮ್ಗಿಂದ ಏನೂ ಈಡು ಇದ್ದಿದ್ದಿಲ್ಲ, ಜೊತೆಗೆ ಹೆಂಗೆ ಮಾಡಬೇಕಪ್ಪ ಅನ್ನಂಗಾಗಿತ್ತು. ಆ ದೇವ್ರ ದಯದಿಂದ ನಮ್ಗೆ 10 ಲಕ್ಷದ ಒಂದು ಲೋನ್ ಅಮೌಂಟ ವ್ಯವಸ್ಥೆ ಆಯಿತು. ಸಾಕು ಬಿಡಪ್ಪ, ಲೋನ್ ಆಗಿಬಿಟ್ರೆ ಸಾಕು ಅನ್ನಂಗೆ ಆಗಿರುವಂಥ ಒಂದು ಮೆಂಟಾಲಿಟಿ ಇತ್ತು. ಲೋನು ಕೂಡ ಆಯಿತು. ಲೋನ್ ಆದ್ಮ್ಯಾಗ ಆರಾಮ್ಸೆ ಇರ್ತೀವಿ ಬಿಡು, ಇಷ್ಟಿಷ್ಟು ರೊಕ್ಕ ಕಟ್ಕೊತ ಹೋದ್ರೆ ಆಯಿತು, ಹೆಂಗಾರ ಸ್ವಲ್ಪ ಕಾಟ್ ಕಸರಿ ಮಾಡಕ್ಕೆ ನಾನು ಎತ್ತಿದ ಕೈ ಅಂತ ಹೇಳ್ಬೋದು. ಹಂಗಾಗಿ ಮಾಡ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡ್ವಿ. ಅದು ಆದ್ಮ್ಯಾಗ ಆರಾಮಾಗುತ್ತಂತ ಅಂದ್ಕೊಂಡ್ರೆ ಇನ್ನೊಂಥರ ಬೇರೆ ಬೇರೆ ಥರನೇ ಜೀವನ ಹೊಂಟ್ಬಿಡ್ತು. ಮತ್ತು ಇವಾಗ ಪಿಲ್ಲುಂದು ಸ್ಕೂಲ್ಗೆ ಹಾಕಿದೇವ್ರಿ. ಭಾಳ ಜನ ಕೇಳತ್ತಿದ್ರಿ ಪಿಲ್ಲುನ ಸಾಲಿ ಡೊನೇಷನ್ ಎಷ್ಟು, ಎಷ್ಟು ಫೀಸ್ ಎಷ್ಟು ಅಂತೇಳಿ. ನಾವು ಪಿಲ್ಲುಗ UKG ಹಾಕಿದೇವ್ರಿ. ಅಂದ್ರೆ ಈ ಕಡೆ ಮೊಟ್ಟಗಟ್ಟ ಅಂತ ಹೇಳ್ತಾರೆ, ಅವ್ನ ಏಜಿಗೆ ಅದು ಕರೆಕ್ಟ್ ಐತ್ರಿ. ಮೊಟ್ಟಗಟ್ಟ ಅಂದ್ರೆ ಈಗ LKG UKGದು ಏನು ಅಭ್ಯಾಸ ಇರುತ್ತಲ್ಲ, ಅದು UKG ಒಳಗೆ ಕವರ್ ಮಾಡ್ತಾರೆ ರೀ. LKGಕಿನ್ನ UKG ಒಳಗೆ ಸ್ವಲ್ಪ ಜಾಸ್ತಿ ಕಲಿಯುವಂಥದ್ದು, ಹುಡುಗರ ಸ್ವಲ್ಪ ತಿಳುವಳಿಕೆ ಬಂದಿರ್ತೈತೆ ಅಂತೇಳಿ. ಅದಾದ್ಮೇಲೆ ಪಿಲ್ಲುನ ವಯಸ್ಸನ್ನು ಕೇಳತ್ತಿದ್ರಿ. ಪಿಲ್ಲುನ ವಯಸ್ಸು ಈಗ 5 ಮುಗ್ದು ರೀ, ಜೂನ್ 22ಕ್ಕೆ 5 ಮುಗಿದು ಅವನಿಗೆ. ಆದರೆ ಬೆಳವಣಿಗೆ ಭಾಳ ಐತ್ರಿ, ಅವ್ರ ಪಪ್ಪ ನಂಗೆ ಬೆಳವಣಿಗೆ ಐತೆ ಅವನಿಗೆ. ಹಾಗಾಗಿ ಸ್ವಲ್ಪ ದಾಡ್ಸಿ ದೊಡ್ಡವ್ ಕಾಣಿಸ್ತಾನವ, 6-7 ವರ್ಷದವ್ ಕಂಡಂಗೆ ಕಾಣಿಸ್ತಾನವ. ಸ್ನೇಹಂದು ಪಿಲ್ಲುಂದು ಬೆಳವಣಿಗೆ ಅವ್ರ ಪಪ್ಪನಂಗನೇ ದಾಡ್ಸಿ ಐತಿ, ಹಂಗಂತೇಳಿ ಅವ ಸ್ವಲ್ಪ ದೊಡ್ಡವ್ ಕಾಣಿಸ್ತಾನೆ ರೀ. ಮತ್ತು ಅವ್ನು ಪಿಲ್ಲುಂದು ಸ್ಕೂಲ್ದು ಡೊನೇಷನ್ನ ಫೀ ಕೂಡಿ 30,000 ನೋಡ್ರಿ.
30,000 ರೂಪಾಯಿ ಕಟ್ಟಿಬೇಕು. ಒಂದು ಅರ್ಧ ಕಟ್ಟಿದೇವ್ರಿ ಫ್ರೆಂಡ್ಸ, ಇನ್ನೊಂದು ಅರ್ಧನೂ ಕೂಡ ಕಟ್ಟಬೇಕಾ. ಒಟ್ಟಿನಲ್ಲಿ ಈಗ ಮನೆ ಇದ್ದಂಗೆ ಮಾಡ್ಕೊಂಡು ಹೋದ್ರೆ ಆಯ್ತಂತಿಗೆ ಅನ್ಕೊಳಕತ್ತೀವಿ. ಆದರೆ ಈಗ ಸ್ವಲ್ಪ ಇನ್ನು ಮೊನ್ನೆ ನಾವು ರೊಕ್ಕ ತೊಗೊಂಡು ಬಂದೀವಿ ನೋಡ್ರಿ ಲೋನ್ದೊಳಗೆ. ಅದ್ರೊಳಗೆ ಒಂಚೂರು ಪೂಜೆ ಮಾಡ್ಸಕ್ಕೆ ಅದಕ್ಕೆ ದುಡ್ಡು ಕೊಡ್ಬೇಕು. ಜೊತೆಗೆ ಒಂಚೂರಾದರೂ ಸ್ವಲ್ಪ ಬಂದವರಿಗೆ ಮಾನಪಾನ ಮಾಡ್ಬೇಕಲ್ರಿ. ಅದು ಸ್ವಲ್ಪ ಅವರಿಗೆ ಉಡುಗೊರೆ ಅಂತೇಳಿ ಬಂದವರಿಗೆ ಹಂಗೆ ಕಳ್ಸೋಕ್ಕಾಗಲ್ಲ.
बोला. अरे मी नाही नको थोडा.
ಎಲ್ಲರಿಗೆ ಏನು ನಾವು ಆಯರಿದು ವ್ಯವಸ್ಥೆ ಏನು ಇಟ್ಕೊಳಕ್ಕೆ ಹೋಗಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ಈಗೆಲ್ಲ ಗೊತ್ತಲ್ರಿ,
आणि मग ते आठवण नाही, दुनिया गर्दी आहे दुनिया दुकानात. आत्ता आलो मी.
ಈಗೆಲ್ಲ ಆಯರಿ ಅದು ಸ್ವಲ್ಪ ಕಡಿಮೆ.
जावा जावा, तुम्ही पण जा.
ಯಾಕಂದ್ರೆ ಅದ್ರಾಗ ದಿನ ಹೋಗ್ಬಿಡ್ತೈತಿ. ನಮಗೂ ಆ ಕೋತೀನಿ ಸದ್ಯಕ್ಕಿಲ್ಲ ಬಂದವ್ರಿಗೆಲ್ಲ ಮಾಡೋಬೇಕಂತೇಳಿ. ಖಾಲಿ ಟೈಮ್ದಾಗ ನಮ್ಮವ್ರು ಅನ್ನೋರು ಯಾರು ಬಂದಿರ್ತಾರೆ ಅವ್ರಿಗೆಲ್ಲ ಮಾಡಿ ಮಟ್ಟಿ ಕಳ್ಸಿರ್ತೀವಿ.
घरी जावा.
ಬಟ್ ಇವಾಗಾದ್ರೂ ಒಂಚೂರು ಇರಲಿ ಅಂತೇಳಿ ನಮ್ಮ ನಾದಿಂದರಿಗೆ ಇಷ್ಟು, ನಮ್ಮ ಅಕ್ಕ ತಂಗಿಯರಿಗೆ ಇಷ್ಟು ಅಷ್ಟು ಮಾಡಬೇಕು.
अन्नपूर्णामध्ये जावा मग.
ಯಾರಾದರೂ ಬರದೇ ಇರುವಂಥವ್ರು ಬಂದ್ರೆ ಮಾಡಿದ್ರೆ ಸ್ವಲ್ಪ ಆದರೂ ನಮ್ಮ ತಕ್ಕ ಮಟ್ಟಿಗಾದರೂ ಸ್ವಲ್ಪ ಅವರಿಗೆ ಮರ್ಯಾದೆ ಮಾಡಿ ಕೊಟ್ಟು ಕಳಿಸ್ಬೇಕಲ್ರಿ ಉಡುಗೊರೆಯಾಗಿ. ಅದಕ್ಕಂತೇಳಿ ನಮ್ಮ ಬಜೆಟಿಗೆ ತಕ್ಕಂಗೆ ಸೀರೆಗಳ್ನ ತೊಗೋಬೇಕಂತ ಅನ್ಕೊಂಡಿನಿ. ಮತ್ತು ನಾನು ಇಷ್ಟೆಲ್ಲ ಮಾಡತ್ತೀನಿ, ಮನೆ ಸಂಬಂಧ ಓಡಾಡಕತ್ತೀನಿ, ನನಗೂ ಒಂದು ಆಸೆ ಇರುತ್ತೆ ನನ್ನ ಮನೆ ಫಂಕ್ಷನ್ದೊಳಗೆ ನಾನು ಒಂದು ಒಳ್ಳೆ ಸೀರೆ ಉಟ್ಕೋಬೇಕು, ರೆಡಿ ಆಗ್ಬೇಕು ಚಂದ. ಒಂದು ಇದೊಂದು ನಮ್ಮದು ಕನಸಿನ ಮನೆ ರೆಡಿ ಆಗಕತ್ತೈತಿ, ಆವಾಗ ನಾವು ಚಂದ ಕಾಣಿಸ್ಬೇಕು, ಒಳ್ಳೆ ರೀತಿಯಾಗಿ ರೆಡಿಯಾಗಿ ಖುಷಿ ಖುಷಿಯಾಗಿ ನಾವು ನಮ್ಮ ಹೊಸ ಮನೇನ ಓಪ್ಲಿಂಗ್ ಮಾಡ್ಬೇಕು, ನಾವು ಚಂದ ರೆಡಿಯಾಗಿ ನಮ್ಮ ಮನೆದೆಲ್ಲ ನಾವು ಕೆಲಸ ಮಾಡ್ಕೋಬೇಕು ಅನ್ನೋದು ನನ್ಗೆ ಭಾಳ ಆಸೆ ಐತಿ. ಹಾಗಾಗಿ ನಮ್ಮ ಬಜೆಟಿಗೆ ತಕ್ಕಂಗೆ ನಾನು ಕೂಡ ಸೀರೆಗಳ್ನ ತೊಗೊಂಡು ಸ್ಟಿಚ್ ಮಾಡೋಕೆ ಹೊರ್ಗಡೆ ಕೊಡ್ತೀನಿ ರೀ.
ए बा, बाय इकडे. ताटभर नीट लावायला कुठं
ಇವಾಗಂತೂ ನಾನು ಸದ್ಯಕ್ಕೆ ಮಾಡ್ಕೊಳಕ್ಕಾಗಲ್ಲ, ಭಾಳ ದಿನನೂ ಉಳ್ದಿಲ್ಲ ರೀ. ತಿಂಗಳ ಮೇಲೆ 4 ದಿನ ಉಳಿತು, 4 ದಿನ ಅಂತೂ ಮೈನಸ್ ಮಾಡ್ಕೋಬೇಕು. ಬರೋರು ಹೋಗೋರು ಇರ್ತಾರೆ 4 ದಿನ, ಮತ್ತು ಅದ್ರದ್ದು ರೆಡಿ ಎಲ್ಲ ಇರ್ತೈತಿ, ಮನ್ಯಾಗ ಎಲ್ಲ ಕೆಲ್ಸಗಳು ಇರ್ತಾವೆ.
ಇಲ್ಲಿ ಇಲ್ಲಿ ಅಲ್ಲಿಲ್ಲ ಜಾಗ ಇಲ್ಲಿ.
ಅದಾದ್ಮ್ಯಾಗ ಮತ್ತು ಒಂದು ತಿಂಗ್ಳು ಉಳ್ದೈತಂದ್ರೆ ಇದ್ರೊಳಗಿನ ಬಟ್ಟೆಗಳು ತೊಗೋಬೇಕು, ಒಂದಕ್ಕೆ ಎರಡು ಅಂಗಡಿ ನೋಡ್ಬೇಕು, ನಮ್ಮ ಬಜೆಟಿಗೆ ಕ್ವಾಲಿಟಿ ಎಲ್ಲ ನೋಡ್ಕೋಬೇಕು, ನಂದು ಸೀರೆ ಚಾಯ್ಸ್ ಆಗ್ಬೇಕು, ಆಮೇಲೆ ಎಲ್ಲ ಸೇಮ ಮಾಡ್ಕೋಬೇಕಂತ ಅನ್ಕೊಂಡಿನಿ. ನನ್ಗೆ, ನನ್ನ ಮಕ್ಕಳಿಗೆ, ನನ್ನ ಗಂಡಗೆ ಎಲ್ಲ ಒಂದೇ ಕಲರ್ದಾಗ, ಎಲ್ಲ ಒಂದೇ ಕಲರ್ ಕಾಂಬಿನೇಷನ್ದಾಗ ಬಟ್ಟೆಗಳ್ನ ತೊಗೋಬೇಕು, ಎಲ್ಲರೂ ಚಂದ ಕಾಣ್ಬೇಕು ಅಂತ ಕೇಸಿ ಅನ್ಕೊಂಡೀನಿ. ಅದು ಹುಡ್ಕ್ಯಾಡ್ಬೇಕು. ಜೊತೆಗೆ ಸ್ವಲ್ಪ ಪೂಜಾರಿ ಎಲ್ಲ ಸಾಮಾನುಗಳು ಹೇಳಾರಿ, ನನ್ನ ಬಲ್ಯಕ್ಕೆ ನಮ್ಮ ಮನ್ಯಾಗ ಸಮಯ ಇಲ್ಲ, ಮದ್ವೆ ಟೈಮ್ದಾಗ ನಮ್ಮ ಮತ್ತೆ ಏನೂ ಕೊಡಬೇಡ ಅಂತಂದರು, ಎಲ್ಲ ಬಾಂಡೆ ನನ್ನ ಬಲ್ಯಕ್ಕೆ ಅದಾವ ಅಂತಂದರು. ಆದರೂ ನಮ್ಮ ಅವ್ವಾರು ಮಾಡ್ಕೊಂಡು ತಿನ್ನಕ್ಕಾರ ಬೇಕಲ್ಲ, ಇಬ್ರು ಗಂಡು ಮಕ್ಳು ಅದಾರ, ನಾಳೆ ಬೇರೆ ಹಾಕಿರ ಅವ್ರದವ್ರಿಗಾರ ಬೇಕಲ್ಲ, ಅಂಗ್ಳದಾಗ ನಿಂತ್ರ ಯಾರು ಕೊಡೋರು ಅದಾರ, ಆಕಿಂದ ಆಕಿಂದ ಇದ್ರ ಮಾಡಿ ಉಣ್ತಾಳೆ ಅಂತೇಳಿ ಒಂದು ಟೈಮಿಗೆ ಅವ್ರು ವಿಚಾರ ಮಾಡಿದ್ದೇ ಕರೆ ಆಯಿತು.
गेला असतो.
ನಾವು ಆ ಟೈಮಿಗೆ ಬಾಂಡೆ ಕೊಡ್ಲಿಕ್ಕೆ ನಮ್ಮವ್ವ ನಾವು ಅಂಗ್ಳದಾಗ ನಿಂದಿರ್ಬೇಕಾಗಿತ್ತು. ಕುಡಿಯೋ ನೀರು ತುಂಬಿಟ್ಕೊಳಕ್ಕೆ ಒಂದು ಗುಂಡಿಗೆನೂ ಕೊಳ್ಳಿಲ್ಲ ನಮ್ಮ ಅತ್ತೆ.
मुंडळ
ಸಮಯ ನಮ್ಮ ಮನ್ಯಾಗ 4 ಜೋಡದ 5 ಜೋಡದ ಅಂತಂದರು, ಅದ್ರಾಗ ಒಂದು ಜೋಡು ಕೊಳ್ಳಿಲ್ಲ, ಒಂದು ಕೊಟ್ಟಾರಿ ಮೊನ್ನೆ ಅದು.
बसला का सकाळी?
ಎಲ್ಲ ಜಗಲಿ ಮ್ಯಾಗ ಇಟ್ಟು ಯೂಸ್ ಮಾಡಿರುವಂಥದ್ದು. ನಮ್ಮ ಮನೆ ಬರ್ಗೆ ಯಾರ್ದು ಏನೂ ಆಧಾರ ಇಲ್ಲ, ಏನೂ ಆಸರೆ ಇಲ್ಲ ನೋಡ್ರಿ ನಮ್ಮವ್ರು ತಮ್ಮವ್ರು ಅನ್ನೋರ್ದು. ಇನ್ನೊಂದು ಹೊತ್ತಿಗೆ ಯೂಟ್ಯೂಬ್ ಕುಟುಂಬನೇ ನಮಗೆ ಭಾಳ ಆಧಾರ ಆಗಿ ನಿಂತೈತಿ. ಈಗ ನನ್ನ ಗಂಡಗೆ ಒಂದು ಕೈಗೆ ಎರಡು ಕೈ ನಾನು ಸಾಥ್ ಕೊಡಕತ್ತೀನಿ, ಏನೋ ಒಂಚೂರು ಪರವಾಗಿಲ್ಲ ನಂಗೆ ನಡ್ದೈತಿ. ಅದನ್ನು ಕೆಲವೊಬ್ರಿಗೆ ಸಹಿಸ್ಕೊಳಕ್ಕೆ ಆಗವಲ್ತು. ಯಾಕಂದ್ರೆ ಯಾರೂ ಕೈ ಒಡವಲ್ರಲ್ಲ, ಬೇಡವಲ್ರ, ಯಾರ ಮುಂದೂ ಹೋಗಿ ತಲೆಬ್ಯಾಗ ನಿಂದ್ರವಲ್ರಲ್ಲ ಅನ್ನೋ ಒಂದು ಫೀಲ್ ಮಾಡ್ತಾರೆ.
ती चटणी मम्मी
ನಾವು ದುಡಿತೀವಿ, ನಾವು ಕಷ್ಟಪಡ್ತೀವಿ, ನಮಗೋಸ್ಕರ ನಾವು ಏನೋ ಮಾಡ್ಕೋಬೇಕಂತ ಅನ್ಕೊಳಕತ್ತೀವಿ.
परवाच आहे बघा ते कधी 1 तारखेला केलेलं आहे, बघा आता.
ಯಾಕಂದ್ರೆ ಅವರಿಗೆಲ್ಲ ಇರ್ತೈತೆ, ಅವ್ರು 10 ಮನೆ ಕಟ್ಕೊಂಡ್ರು ನಾವು ಒಂದು ಮನೆ ಮಾಡ್ಕೊಳಕತ್ತೀವಿ ಅಂತಂದ್ರು ಅವ್ರಿಗೆ ಸಹಿಸ್ಕೊಳಕ್ಕೆ ಆಗಂಗಿಲ್ಲ ಅಂತ ಜನರು ಅದಾರ ಈ ಸದ್ಯಕ್ಕೆ. ನಮ್ಮ ಸುತ್ತಮುತ್ತಲನೇ ಅದಾರ, ದೂರನೇ ಬೇಡ, ಯಾರು ಏನು ಅಂತ ಹೇಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಆದರೂ ನಾವು ಏನೋ ಮಾಡ್ತೀವಪ್ಪ ಅಂತಂದ್ರೆ ಅದನ್ನು ನಾವು ಖುದ್ದಾಗಿ ಮಾಡ್ಕೊಳಕತ್ತೀವಿ.
जायचं ना.
ಯಾರಿಗೂ ಹೋಗಿ ನಾವು ಅವ್ರ ಮನೆ ಬಾಗಿಲಿಗೆ ಹೋಗಿ ನಿಂದ್ರಕತ್ತಿಲ್ಲ. ನಮ್ದು ಅಂತ ಹೇಳ್ಕೇಸಿ ಒಂದು ಮನೆ ಇರ್ಬೇಕು ಅನ್ನೋದೊಂದು ಕನಸು ಎಲ್ಲರಿಗೂ ಇರುತ್ತೆ. ಅದು ದೇವ್ರು ನನಸು ಮಾಡ್ಕೊಳಕತ್ತಾನ. ಅದು ರಾಯರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ನಮ್ಮ ಪ್ರಯತ್ನ, ಯೂಟ್ಯೂಬ್ ಫ್ಯಾಮಿಲಿ ಆಶೀರ್ವಾದ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
बघ गाडी.
ಸೊ ಈ ಥರ ಐತೆ ನೋಡಿರಿ ಫ್ರೆಂಡ್ಸ. ನಾವು ನಮ್ಮ ಕೈತ ಮತ್ತೆಯರು ಇಬ್ಬರು ಸೇರಿ ಕಮೆಂಡಾಗಿ ನಾವು ಕಮೆಂಡ್ದೊಳಗೆ ಮಾಡ್ಕೊಳಕತ್ತೀವಿ. ಅನ್ಕರ್ಷಣೊಳಗೆ ನಮಗೂ ಅವ್ರಿಗೂ ಹಳ್ವಾರದಂಗೆ ಆಗುತ್ತೆ ಅದಕ್ಕಂತೇಳಿ. ಅವ್ರಿಗೂ ಇಬ್ರು ಹೆಣ್ಮಕ್ಳು, ಅವ್ರ ಮನ್ಯಾಗ ಓಡಾಡೋರು ಯಾರಿಲ್ಲ, ನಮ್ಮ ಮನ್ಯಾಗ ಓಡಾಡೋರು ಯಾರಿಲ್ಲ. ಹಂಗಂತೇಳಿ ನಾವು ಪ್ಲೇಟ್ ಸಿಸ್ಟಮ್ ಅದ್ರೊಳಗನೆ ಕೊಟ್ಬಿಟ್ಟಿದ್ದೇವೆ ರೀ. ಯಾಕಂದ್ರೆ ಈಗ ಬೇರೆ ರೀತಿಯ ಎಲ್ಲ ಅವ್ರ ಕಡೆ ಗುತ್ತಿಗೆನ ಕೊಟ್ಟಿದ್ವಿ. ನಮ್ಮ ಮನೆಯೂ ಭಾಳ ಓಡಾಡದೆ ಇರುವಂಥವ್ರು, ಹಾಗಾಗಿ ಆಗಂಗಿಲ್ಲ ಮಾಡಂಗಿಲ್ಲ ಅಂತೇಳಿ ಕೇಸಿ ನಾವು ಅದೇ ಥರ ಕೊಟ್ವಿ. ಮತ್ತು 10 ಮಂದಿ ಇದ್ರೆ ಅದ್ರಾಗ 10 ಮಂದಿ ಅವ್ರಿಗೆ ನಾವು ಪ್ಲೇಟ್ ಸಿಸ್ಟಮ್ ಆರ್ಡ್ರ್ ಕೊಟ್ವಿ ಅಂದ್ರೆ ನಾವು 8 ಮಂದಿಗೆ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಅವಾಗ ಕಮ್ಮಿ ಬಿತ್ತಪ್ಪ ಅಂದ್ರೆ ಏನಪ್ಪ ಇಬ್ಬರು ಕೂಡಿ ಮಾಡ್ಕೊಂಡ್ರು ಕಮ್ಮಿ ಬಿತ್ತು ಅಂತೇಳಿ ಒಂದು ಮಾತು ಅವರು ಅನ್ಸ್ಕೋಬಾರ್ದು, ನಾವು ಅನ್ಸ್ಕೋಬಾರ್ದು. ಆ ಕಾರಣಕ್ಕಾಗಿ ನಾವು ಈ ಥರ ಮಾಡ್ಕೊಂಡಿದ್ದೀವಿ ನೋಡಿರಿ. ಆದಷ್ಟು ಜನರನ್ನು ಕಡಿಮೆನೇ ಹೇಳೋಕೆ ಇಷ್ಟಪಡ್ತೀವಿ. ನಾಳೆ ಏನೈತಿ ನಮ್ಮ ಸ್ನೇಹಂದು ಒಂದು ಒಳ್ಳೆ ಫಂಕ್ಷನ್ ಮಾಡ್ಬೇಕಂತ ಅಂದ್ಕೊಂಡಿವಿ. ಯಾಕಂದ್ರೆ ಕೆಟ್ಟ ಗ್ರಹಗತಿಗಳು ನನ್ನಿಂದ ಬೆನ್ನು ಹತ್ತಿದ್ವು. ನನ್ನ ಪ್ರೆಗ್ನೆನ್ಸಿ ಟೈಮ್ದೊಳಗೆ ನನ್ಗೆ ಕುಬ್ಸ ಮಾಡ್ಕೋಬೇಕು, ಇಲ್ಲ ಒಂದು ಫೋಟೋನಾದ್ರೂ ತಕ್ಕೋಬೇಕಂತಂದ್ರೆ ನನ್ನ ಹಣೆ ಬರ ಕೆಟ್ಟಿತ್ತು ರೀ. ಹಾಗಾಗಿ ಏನು ಮಾಡ್ಕೊಳಕ್ಕೆ ನನಗೆ ಆಗಲಿಲ್ಲ. ನಂದೇನು ಏನಂತಂದ್ರೆ ಒಳ್ಳೆ ರೀತಿಯಾಗಿ ನನ್ನ ಲೈಫ್ ಹೋಗಲಿಲ್ಲ ಮದುವೆ ಆದ್ಮ್ಯಾಗ. ನನ್ನ ಖುಷಿಗೆ ಯಾವುದೂ ಸಾಥ್ ಕೊಡಲೇ ಇಲ್ಲ. ಹಾಗಾಗಿ ನನ್ನ ಮಗಳು ಖುಷಿ ಆದರೂ ನಾನು ನೋಡ್ಬೇಕು, ಆಕೆ ಚಂದಾಗ ಉಡ್ಸಿ ತೊಡಿಸಿ ನಾಲ್ಕು ಮಂದಿಯಾಗ ಚಂದ ಮಾಡ್ಬೇಕು ಅನ್ನೋದು ಭಾಳ ಆಸೆ ಐತಿ. ಅಂಥ ಟೈಮ್ದಾಗ ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕರಿಬೇಕನ್ನೋದು ಆಸೆ ಐತಿ. ಅಷ್ಟೊತ್ತಿಗೆ ದೇವ್ರು ನಮಗೂ ಒಳ್ಳೇದು ಮಾಡಬಾರ್ದು ಯಾಕೆ, ಒಳ್ಳೆ ವ್ಯೂಸ್ ಬರಬಾರ್ದು ಯಾಕೆ, ಆವಾಗೂ ಇನ್ನೂ ಒಳ್ಳೆ ರೀತಿಯಾಗಿ ಮಾಡಿದ್ರೆ ಆಯಿತು ಅಂತೇಳಿ ಆವಾಗ ಎಲ್ಲರನ್ನೂ ಕರಿತೀನಿ ರೀ.
थोडं पाहिजे. बारो
ಯಾರು ಬೇಜಾರು ಮಾಡ್ಕೋಬೇಡ್ರಿ. ಒಟ್ಟಿನಲ್ಲಿ ನೀವು ಕರೆದೇ ಇದ್ದರು, ನಿಮ್ಮನ್ನು ಕರೆದೇ ಇದ್ದರು ನೀವು ಆಶೀರ್ವಾದ ಕೊಡ್ತೀರಿ ನನಗೆ ಅನ್ನೋದು ನನಗೆ ಭಾಳ ಖುಷಿ ಐತಿ.
चालला
ಇನ್ನು ಪೂಜಾರಿಯವರು ನಮ್ಗೆ ಕಳಿಸ್ತಾ ಇಲ್ಲರಿ ಮನ್ಯಾಗ ಜಗಲಿ ಅಂದ್ರೆ ಈಗ ಗಂಗೆ ಪೂಜೆ ಮಾಡ್ತೀವಲ್ಲ, ಅದಕ್ಕೆ ಹೊಸ ಕಳಸಿನೇ ಬೇಕಂತ ನನ್ನ ಬಲ್ಲೆ ಕಳಸಿಲ್ಲ, ನಾ ತೊಗೋಬೇಕು ಈಗ ಹೊಸ ತೊಗೋಬೇಕು.
नको माझी किती ते थोडं खा ते
ಆಮೇಲೆ ಸಮಯ ತೊಗೋಬೇಕು ರೀ ಫ್ರೆಂಡ್ಸ. ಇನ್ನೂ ಏನೇನೋ ಹೇಳಿದಾರೆ ರೀ, ಅವೆಲ್ಲನೂ ಕೂಡ ತೊಗೋಬೇಕು ಈ ಸದ್ಯಕ್ಕೆ. ನನಗೆ ಸಂಸಾರಕ್ಕೆ ಬೇಕಾಗಿರೋ ಸಾಮಾನು ಅಲ್ಲಿ ಹೋದ್ಮ್ಯಾಗ ಆಮೇಲೆ ನೋಡ್ತೀನಿ. ಇವಾಗ ಮನೆ ಆದ್ಮ್ಯಾಗ ಮತ್ತೆ ಏನೇನ್ರ ಬೇಕಂತ ಜೀವ ಬಗಸ್ತೈತಿ. ಈಗ ಇದ್ದಿದ್ರಾಗನೇ ಇಷ್ಟು ವರ್ಷಗಳು ಹೋಗ್ಯಾವ. ಅಲ್ಲಿ ಹೋದ್ಮ್ಯಾಗ ನಮ್ಗೆ ಅನುಕೂಲ ಆದಂಗೆ ಆದಂಗೆ ತೊಗೊತೀನಿ ರೀ ಉಳ್ದು ಸಾಮಾನನ. ಬಟ್ ಈ ಸದ್ಯಕ್ಕೆ ಮೇನ್ ಒಂದಷ್ಟು ಮನೆ ಓಪ್ಲಿಂಗ್ ಸಂಬಂಧ ಹೊಸ ಸಾಮಾನುಗಳು ತೊಗೊಳವದಾವು. ಅದಕ್ಕೆಲ್ಲ ಹತ್ತೆತ್ತಿ ಇಡಕತ್ತೀನಿ ಎಲ್ಲನೂ ಮನೆ ತೊಗೊಂಬಿಟ್ಟಿದ್ದ ಅಮೌಂಟ್ ಅದೆಲ್ಲನೂ ಕೂಡ. ಸೊ ಏನೋ ಒಟ್ಟಿನಲ್ಲಿ ಬ್ಯುಸಿ ಲೈಫ್ ಚಾಲೂ ಆಗೈತ್ರಿ, ನಿಜ ಜೀವನದ ಟಾಸ್ಕ್ ಚಾಲೂ ಆಗೈತಿ. ಒಂದು ಒಂದು ಗೆಲ್ಕೊಂತ ಹೋಗ್ಬೇಕು ನೋಡ್ರಿ ಅಷ್ಟೇ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಯಜಮಾನ್ರು ಬಂದಾರ ನೋಡ್ರಿ ಆಲ್ರೆಡಿ, ಅಪ್ಪ ಮಕ್ಕಳು ನಮ್ಗೆ ಕರೆಯೋದು ಬೇಡ ಪರೆಯೋದು ಬೇಡ, ಇನ್ನೇನು ಯಾಕೆ ಮಾಡ್ಕೊಂಡು ಹೋಗಲಾಕ ಬಿಡು, ನಮ್ಗೆ ಆಕೆಗೆ ಸಂಬಂಧ ಇಲ್ಲ ಅನ್ನಂಗೆ ಊಟ ಮಾಡ್ಕೊಂಡು ಕೂತಾರ, ಮೊಸರು ತೊಗೊಂಬಂದಾರ. ಸೊ ಈಗ ಮತ್ತೆ ಮನೆ ಕಡೆ ಹೋಗ್ಬೇಕ್ರಿ, ಅಲ್ಲಿ ಕೆಲಸ ನಡ್ದೈತಿ. ಹಾಗಾಗಿ ವಿಡಿಯೋ ಎಂಡ್ ಮಾಡಿದ್ರೆ ಆಯಿತು, ಮಾತಾಡಿ ಒಂಚೂರು ಹೇಳಿದ್ರೆ ಆಯಿತು ನಿಮಗೂ ಅಂತೇಳಿ. ಡೊನೇಷನ್ದು ಪಿಲ್ಲೊಂದು ಒಂದು 30,000 ಐತ್ರಿ ಫ್ರೆಂಡ್ಸ. ಹಾಗಾಗಿ ಸಾಕಷ್ಟು ಸದ್ಯಕ್ಕೆ ರೊಕ್ಕಿಂದು ಅಂದ್ರೆ ರೊಕ್ಕಿನ ಸಮಸ್ಯೆ ಇದ್ದರೆ ಅಷ್ಟೇ ಸಮಸ್ಯೆ, ರೊಕ್ಕ ಇದ್ರೂ ಕೂಡ ಕೆಲವ್ರಿಗೆ ಸಮಸ್ಯೆ ಇರ್ತೈತಿ. ಎಲ್ಲರ ಜೀವನದಾಗ ಎಲ್ಲ ರೀತಿ ಇರೋದನ್ನೇ ನೋಡ್ರಿ, ಇಲ್ಲ ಅಂತೇಳಿ ನಾವು ಯಾವತ್ತೂ ಹೇಳೋಕೆ ಹೋಗಂಗಿಲ್ಲ. ಇರ್ವಿಗೆ ಇರ್ವಿ ಭಾರ ಆದ್ರೆ ಆನೆಗೆ ಆನೆ ಭಾರನೇ ಹೆಚ್ಚು ಅಂತಾರೆ. ಹಾಗಾಗಿ ರೊಕ್ಕ ಇದ್ದರಿಗೂ ಸಮಸ್ಯೆ ಇರುತ್ತೆ, ಇಲ್ಲದೇ ಇರೋರಿಗೂ ಸಮಸ್ಯೆ ಇರ್ತೈತಿ. ಆದ್ರೆ ಏನೋ ಗೊತ್ತಿಲ್ಲ, ಬಟ್ ನಾವು ನಮ್ಮ ಜೀವನಕ್ಕೆ ನಾವು ಗಟ್ಟಿ ಆಗ್ಬೇಕು ನೋಡ್ರಿ ಅಷ್ಟೇ. ಅದನ್ನು ಬಿಟ್ಟರೆ ಮತ್ತೇನೇ ಇಲ್ಲ. ನಿಮ್ಮ ಹತ್ರ ಹೇಳ್ಕೊಂಡ್ರೆ ನನಗೂ ಒಂದೇನೋ ಸಮಾಧಾನ ಖುಷಿ ಅಂತ ಅನಿಸ್ತೈತಿ. ಯಾಕಂದ್ರೆ ಹೇಳೋರ ಹತ್ರನೇ ಕೇಳೋರ ಹತ್ರನೇ ಹೇಳೋದು ಕಷ್ಟ ಭಾಳ, ಹೇಳ್ಕೊಳಕ್ಕೆ ಅನ್ನಿಸ್ತದಂತ. ಹಾಗಾಗಿ ಸದ್ಯಕ್ಕೆ ಏನೋ ನನ್ಗೆ ಒಂದು ಏನೋ ನನ್ಗೆ ಸಜೆಷನ್ ಬೇಕಿದ್ರು ನನ್ನ ಯೂಟ್ಯೂಬ್ ಫ್ಯಾಮಿಲಿ ನನ್ನ ಏನು ಸಬ್ಸ್ಕ್ರೈಬರ್ಸ್ ಅದಾರ ನೋಡ್ರಿ, ನಾನು ಅವ್ರಿಗೇನೆ ಕೇಳ್ಕೊತೀನಿ. ಯಾಕಂದ್ರೆ ನಮ್ಮವ್ರಂತ ನಾ ಒಂದು ಯಾರಿಗಾರ ಕೇಳೋಕೆ ಹೋದ್ನಿ ಅಂದ್ರೆ ಅದರಿಂದ ನನಗೆ ಬೇಕಾಗಿರುವಂಥ ಒಂದು ಸಜೆಷನ್ ಬಿಟ್ಟು ಬೇರೆಯೇ ಅದು ಟರ್ನಿಂಗ್ ಪಾಯಿಂಟ್ ಆಗಿಬಿಡ್ತೈತಿ. ಹಾಗಾಗಿ ಯಾರ ಹತ್ರನಾದ್ರೂ ನಮ್ಮವ್ರು ಅನ್ನೋರ ಹತ್ರ ಈಗ ಹೆಚ್ಚಿಗೆ ಡಿಸ್ಕಸ್ ಮಾಡ್ದೆ ಬಿಟ್ಟು ಬಿಟ್ಟಿನಿ. ಯಾಕೋ ಈಗ ಕೆಲವ್ರು ಬಿಹೇವಿಯರೇ ಚೇಂಜ್ ಆಗಿಬಿಟ್ಟೈತಿ. ಏನು ಇದು ಇಂಥ ಬಂಗ್ಲೆದಾಗ ಇರ್ತಾಳೆ, ಈಕಿನ ಲೈಫ್ ಸೆಟಲ್ ಆಕತ್ತು, ಈಕೆ ಇಷ್ಟು ಸುಖ ಇರ್ತಾ ಅಂತ ಅನ್ಕೋತಾರೋ ಏನೋ ಗೊತ್ತಿಲ್ಲ. ಆದ್ರೆ ಯಾವುದು ನಂಗೆ ರೆಡಿಮೇಡ್ ಸಿಕ್ಕಿಲ್ಲ, ಎಲ್ಲನೂ ಕಷ್ಟಪಟ್ಟ ಮಾಡ್ಕೊಳಕತ್ತೀವಿ. ಇದನ್ನಾದರೂ ನಾವು ಸಾಲ ಸೂಲ ಮಾಡಿ ಮನೆ ಮಾಡ್ಕೊಳಕತ್ತೀವಿ. ನಮ್ಗೆ ಯಾರೋ ನಮ್ಮ ಅತ್ತಿ ಮಾವ ಮಾಡ್ಕೇಸಿ ಇಟ್ಟು ನೀವು ಚಂದಾಗಿ ಇರ ಅಂತೇಳಿ ಸೊಸೆಗೆ ಮಾಡಿಟ್ಟು ಯಾರೂ ಹೋಗಿಲ್ಲ. ನಂಗೆ ಗಂಡ ಕಷ್ಟಪಡ್ತಾನೆ, ನಾವು ಕಷ್ಟಪಡಕತ್ತೀವಿ. ನಮ್ಮ ಇದ್ದ ಜೀವನ ಹೆಂಗೈತ್ಲ ನಾವು ಅದ್ರಾಗ ಅನುಸರಿಸ್ಕೊಂಡು ಹೋಗ್ತೀವಿ. ಅದೇ ಆಗಲೇ ಹೇಳಿದ್ನಲ್ಲ, ಅವ್ರ 10 ಬಂಗ್ಲೆ ಇದ್ರೂ ನಾವು ಒಂದು ಮನೆ ಮಾಡ್ಕೊಳಕತ್ತೀವಿ ಅಂದ್ರೆ ಅವ್ರಿಗೆ ಸಹಿಸ್ಕೊಳಕ್ಕಾಗಲ್ಲ ಅಂತ ಜನರು ಅದಾರ. ಏನೂ ಮಾಡೋಕ್ಕಾಗಲ್ಲ, ಅವ್ರು ಹಂಗತ್ತೆ ಹೊಟ್ಟೆ ಉರ್ಕೋತಾರ ಅಂತಂದ್ರೆ ಹಾಗೆ ಅವ್ರ ಹೊಟ್ಟೆ ಉರ್ಕೊಂಡಂಗೆ ನನ್ಗೆ ದೇವ್ರು ಇನ್ನೂ ಚಲೋನೇ ಮಾಡ್ಲಿ ಅಂತ ನಾ ಬೇಡ್ಕೊತೀನಿ ನೋಡ್ರಿ ಅಷ್ಟೇ. ಅದನ್ನು ಬಿಟ್ರೆ ಏನೂ ಹೆಚ್ಚಿಗೆ ಏನೂ ಹೇಳ್ಕೊಳೋದಿಲ್ಲ. ನೀವು ಅನ್ಬೋದು ಯಾಕ್ರಿ ಇಷ್ಟೆಲ್ಲ ಹೇಳ್ತಿರ್ತೀರಿ, ಯಾರು ನಿಮ್ಗೆ ಕೆಟ್ಟದ್ದು ಬಗಿಸ್ತಾರೆ ಏನಂತೇಳಿ. ನೀವು ನಂಬೋದೂ ಇಲ್ಲ, ಆ ಥರ ಜನರು ಅದಾರ. <laughs> ಇವ್ರು ಹಿಂಗೆ ಮಾಡ್ತಾರೆ, ಇವರಿಂದನೇ ಇಷ್ಟು ತೊಂದರೆ ಅಂತಂದ್ರೆ ನೀವು ಕೂಡ ನಂಬಂಗಿಲ್ಲ. ಕೆಲವರು ಮುಖದೊಳಗೆ ಹಂಗೆ ಇರ್ತದೆ ನೋಡ್ರಿ, ಮಂದಿ ಕಣ್ಣಿಗೆಲ್ಲ ಒಳ್ಳೆಯವ್ರು ಇರ್ತಾರೆ. ಆದ್ರೆ ನಮ್ಮ ಪೂರ್ತಕ್ಕೆ ಯಾರೂ ಒಳ್ಳೆಯವ್ರು ಇಲ್ಲ ನೋಡ್ರಿ ಫ್ರೆಂಡ್ಸ್. ಅದನ್ನು ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿಗೆ ಎಂಡ್ ಮಾಡ್ತೀನಿ ರೀ ವಿಡಿಯೋನ. ಮಾಡಾತ್ರಿ ಆಗಲೇ ಅರ್ಬಿ ಅರ್ಧಂಬರ್ಧ ಒಣಗ್ಯಾವು. ಒಮ್ಮೆ ಬದ ಬದ ಮಳೆ ಬರೋಕ್ಕೆ ಚಲೋ ಆಗ್ಬಿಡ್ತೈತಿ. ಒಂದಿಷ್ಟು ಅರ್ಬಿ ಒಳಗೆ ಹಾಕ್ಕೊಂಡು ಇಷ್ಟು ಊಟ ಮಾಡ್ಕೊಂಡು ಮತ್ತೆ ಹೊಸ ಮನೆಗೆ ಹೋಗ್ಬೇಕ್ರಿ. ಆವಾಗ ವಿಡಿಯೋನ ಚಾಲು ಮಾಡ್ತೀನಿ, ವಿಡಿಯೋನ ಎಂಡ್ ಮಾಡ್ತೀನಿ. ನಮಸ್ಕಾರ, ಧನ್ಯವಾದಗಳು. ನಿಮ್ಮ ಒಂದು ಬ್ಯುಸಿ ಲೈಫ್ದೊಳಗೆ ನನಗೆ ನನ್ನ ಚಾನಲ್ಗೆ ನನ್ನ ಲೈಫಿಗೆ ಟೈಮ್ ಕೊಟ್ಟಿದ್ದಕ್ಕೆ thank you so much ಅಂತ ಹೇಳ್ತೀನಿ ರೀ. ಧನ್ಯವಾದಗಳು, ಬಾಯ್.